Hi guys, welcome back to Prasanna YouTube channel. Guys, Bigg Boss ಕಡೆಯಿಂದ ಮೊದಲೇ ಪ್ರೊಮೋ ಬಿಟ್ಟಿದ್ದಾರೆ. ಈ ಪ್ರೊಮೋ ರಿವ್ಯೂ ಮಾಡ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನಿನ್ನೆ ಎಪಿಸೋಡ್ ಬಗ್ಗೆ ನಿಮಗೆ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಇನ್ನೂ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಇವಾಗ ಇವತ್ತಿನ ಪ್ರೋಮೋ ಬಗ್ಗೆ ಡಿಸ್ಕಸ್ ಮಾಡ್ಕೊಂಬರೋಣ.
ಸೊ ಗೈಸ್, ಅದಕ್ಕೂ ಮುಂಚೆ ನಿನ್ನೆ ಒಂದು ಕ್ಲಾರಿಟಿ ಕೊಟ್ಬಿಡಿ. ನೀವು ಆಸ್ ಅ ಆಡಿಯನ್ಸ್ ಆಗಿ ನಾನು ಕೇಳ್ತಾ ಇರೋದು, ನನ್ನ ಒಂದು ತಲೆಯಲ್ಲಿ ಏನಿದೆ ಅದನ್ನು ಆನೆಸ್ಟಾಗಿ ನಾನು ಹೇಳ್ತೀನಿ. ಈ ಒಂದು ಈ ವಿಡಿಯೋದಲ್ಲಿ ಯಾರು ಕೂಡ ಸ್ಕಿಪ್ ಮಾಡಬೇಡಿ, ಕಂಟಿನ್ಯೂಸ್ ಆಗಿ ನೋಡಿ.
ಎಸ್,
ಮೊದಲನೇದಾಗಿ ನಿನ್ನೆ ಅಶ್ವಿನಿ ಅವರು ಕ್ಲಾಸ್ ತಗೊಂಡ್ರಾ ಇಲ್ಲ ಅಂತಂದ್ರೆ ರಕ್ಷಿತಾ ಅವರು ಕ್ಲಾಸ್ ತಗೊಂಡ್ರಾ, ದಯವಿಟ್ಟು ಫಸ್ಟ್ ಕಮೆಂಟ್ ಮಾಡಿ ತಿಳಿಸಿ. ಆಮೇಲೆ ಇದು ಹೋಗ್ತಾ ಹೋಗ್ತಾ ಡಿಸ್ಕಷನ್ ಮಾಡೋಣ.
ಹೌದು.
ಸೊ ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಆ್ಯಂಡ್ ಇವತ್ತಿನ ಪ್ರೋಮೋ ಬಗ್ಗೆ ಮಾತಾಡ್ಕೊಳ್ಳೋಣ ಗೈಸ್. ಸೊ ಆ್ಯಕ್ಚುಲಿ ಇವತ್ತಿನ ಪ್ರೋಮೋದಲ್ಲಿ ನಿನ್ನೆ ನಿಮ್ಗೆ ಗೊತ್ತಿರೋ ಹಾಗೆ ರಿಷಾ ಅವ್ರಿಗೆ ಯಾವುದೇ ಕ್ಲಾಸ್ ತಗೊಂಡಿಲ್ಲ. ನಾಳೆ ಎಪಿಸೋಡಲ್ಲಿ ಸಂಚಿಕೆಯಲ್ಲಿ ತಗೊಳ್ತೀನಿ ಅಂತ ಸುದೀಪ್ ಸರ್ ಅಲ್ಲಿಗೆ ಕಟ್ ಮಾಡಿ ಹೋಗ್ತಾರೆ.
ಆ್ಯಂಡ್ ಆ್ಯಕ್ಚುಲಿ ಇಲ್ಲಿ ಕ್ಯಾಪ್ಷನ್ ಕೊಟ್ಟಿರೋದು ಏನಂತಂದ್ರೆ ಈ ಪ್ರೋಮೋದಲ್ಲಿ ಭಗವಂತ ಕೈ ಕೊಟ್ಟ ದುಡಿಯೋಕಂತ, ಅದನ್ನ ಯಾಕೆ ಎತ್ಕೊಂತೀಯ ನೀನು ಹೊಡಿಯೋಕಂತ ಅಂತ ಕೊಟ್ಟಿದ್ದಾರೆ. ಸೊ ಆ್ಯಕ್ಚುಲಿ ಕರೆಕ್ಟ್ ಆಗಿದೆ.
ಸೊ ಅಂದ್ರೆ ಹೊಡಿಯೋದ್ ತಪ್ಪು ಅಂತ ಹೇಳಿದರೆ ಹೌದು, ಹೊಡಿಯೋದ್ ತಪ್ಪು. ಬಟ್ ಈಗ ಬಿಗ್ ಬಾಸ್ ಅವ್ರು ಏನಂತಂದ್ರೆ ನೀನು ಏನಕ್ಕೆ ಕೈ ಮಾಡಿದೆ ಅಂತ ಅಂದ್ಬಿಟ್ಟು ಎಲ್ಲರೂ ಮನೆಯವ್ರಿಗೆಲ್ಲ ಒಂದು ಡಿಸಿಷನ್ ಮಾಡೋದಕ್ಕೆ ಯೋಚನೆ, ಅಂದ್ರೆ ಡಿಸಿಷನ್ ತಗೊಳ್ಳೋದಕ್ಕೆ ಬಿಡ್ತಾರೆ ಸುದೀಪ್ ಸರ್ ಇಲ್ಲಿ.
ಆ್ಯಂಡ್ ಇಲ್ಲಿ ಆ್ಯಕ್ಚುಲಿ ಎರಡು ಕಾರ್ಡ್ಗಳನ್ನ ಕೊಟ್ಟಿದ್ದಾರೆ. ಹೆಂಗೆ ನಿಮಗೆ ಫುಟ್ಬಾಲಲ್ಲೆಲ್ಲ red card green ಕಾರ್ಡು ಆ ಥರ ಎಲ್ಲ ಕೊಡ್ತಾರಲ್ಲ, ಹಂಗೆ ವಾರ್ನಿಂಗ್ ಕಾರ್ಡ್ ಅಂತ ಯೆಲ್ಲೋ ಕಾರ್ಡ್ ಇಟ್ಟಿದ್ದಾರೆ.
red card ಮತ್ತೆ ಗ್ರೀನ್ ಕಾರ್ಡ್ ಅಂತ ಇರುತ್ತಲ್ಲ, ಹೌದು.
ಆ್ಯಂಡ್ ರೆಡ್ ಕಾರ್ಡ್ ಅಂತ ಎಲಿಮಿನೇಷನ್ ಅಂತ ಒಂದು ಕಾರ್ಡ್ ಇಟ್ಟಿದ್ದಾರೆ. ಅದನ್ನು ಒಬ್ಬೊಬ್ಬರೇ ನಾವು ಕರ್ಕೊಂಬಂದು ಕನ್ಫೆಷನ್ ರೂಮಲ್ಲಿ, ಸೊ ನಿಮ್ಗೆ ಯಾರು ಅವ್ರ ಮನೇಲಿ ಇರಬೇಕಾ, ವಾರ್ನಿಂಗ್ ಕೊಡ್ತೀರಾ ಇಲ್ಲ ಮನೆ ಕಳಿಸ್ತೀರಾ ಅಂತ ಡಿಸೈಡ್ ಮಾಡೋಕ್ಕೆ ಮನೆ ಜನಕ್ಕೆ ಬಿಟ್ಟಿದ್ದಾರೆ. ಇಲ್ಲಿ ಆ್ಯಕ್ಚುಲಿ ಮಾಡೋರು ರೆಡ್ ಕಾರ್ಡ್ ಕೊಡ್ತಾ ಇದ್ದಾರೆ. ಆ್ಯಂಡ್ ಈ ಕಡೆ ಅಶ್ವಿನಿ ಗೌಡ ಅವರು ಯೆಲ್ಲೋ ಕಾರ್ಡ್ ಕೊಡ್ತಾ ಇದ್ದಾರೆ. ಮಿಕ್ಕಿದವರು ಜಸ್ಟ್ ಕೂತ್ಕೊಂಡಿರೋದು ಒಂದು ಕ್ಲಿಪ್ಪಿಂಗ್ಸ್ನ ತೋರಿಸ್ತಾ ಇದ್ದಾರೆ.
ಸೊ ಇಲ್ಲಿ ಮೇಜರ್ ಏನಪ್ಪಾ ಅಂತಂದ್ರೆ ಇವರು ಒಂದು ಡಿಸ್ಕಷನ್ ಕೇಳ್ತಾರೆ, ಹೊಡೆದಿದ್ದು ತಪ್ಪಾ ಇಲ್ವಾ ಅಂತ. ಸೊ ಯಾರು ಯೆಲ್ಲೋ ಕಾರ್ಡ್ ಜಾಸ್ತಿ ಇರುತ್ತೋ ಅವ್ರಿಗೆ ವಾರ್ನಿಂಗ್ ಅಂತ ಕೊಟ್ಬಿಟ್ಟು ಲಾಸ್ಟ್ ವಾರ್ನಿಂಗ್ ಅಂತ ಕೊಟ್ಟು ಕಂಟಿನ್ಯೂಷನ್ ಆಗುತ್ತೆ.
ಇಲ್ಲ ಕಂಟಿನ್ಯೂಷನ್ ಆಗುತ್ತೆ.
ರೆಡ್ ಕಾರ್ಡ್ ಕೊಡ್ತು ಅಂತಂದ್ರೆ ರಿಷಾ ಅವ್ರನ್ನ ಮನೆಗೆ ಕಳಿಸುವಂತ ಪಾಸಿಬಿಲಿಟೀಸ್ ಜಾಸ್ತಿ ಇದೆ.
ತಪ್ಪು ಇದು ಮಾಡ್ತಾರಂಥದ್ದು ದೊಡ್ಡ ತಪ್ಪು.
ದೊಡ್ಡ ತಪ್ಪು, ಹೌದು.
ಇಲ್ಲಿ ಆ್ಯಕ್ಚುಲಿ ನನ್ನ ಪ್ರಕಾರ ಗಿಲ್ಲಿ ಅವರು ಮೇ ಬಿ ಈ ವಾರ್ನಿಂಗ್ ಕಾರ್ಡ್ ಕೊಡ್ತಾರೆ ಅಂತ ಅನ್ಕೋತೀನಿ. ಯಾಕಂದ್ರೆ ಗಿಲ್ಲಿ ಮನಸ್ಸು ದೊಡ್ಡದು, ಸೊ ಇರ್ಲಿ ಬಿಡು, ಇನ್ನು ಏನೋ ಅಚಾತುರ್ಯ ನಡೆದೋಗ್ಬಿಟ್ಟಿದೆ, ಇನ್ನೊಂದು ಚಾನ್ಸ್ ಕೊಡೋಣ ಅಂತ ಹೇಳ್ಬಿಟ್ಟು ಗಿಲ್ಲಿ ಅವರು ವಾರ್ನಿಂಗ್ ಲೆಟರ್ ಕೊಡ್ತಾರೆ.
ಅಲ್ಲ ಇಲ್ಲಿ
ಬಟ್ ಇಲ್ಲಿ ಅದು ಗಿಲ್ಲಿ ಅವ್ರಿಗಾಗ್ಲಿ ಮನೆ ಜನಕ್ಕಾಗ್ಲಿ ಬಿಟ್ಕೊಡ್ಲೇಬಾರ್ದು ಇದನ್ನ. ಸುದೀಪ್ ಸರ್ ಅಲ್ಲೇ ಆನ್ ಸ್ಪಾಟ್ ಬಾಗ್ಲು ತೆಗೀರಿ ಅಂತ ಹೇಳ್ಬಿಟ್ಟು ಈಗಾಗಲೇ ಎರಡು ಸತಿ ಬಾಗ್ಲು ತೆಗ್ಸಿದ್ರು.
ಹೌದು ಹೌದು ಹೌದು
ಒಂದು ಶೋಭಾ ಶೆಟ್ಟಿ ಅವ್ರ ಟೈಮಲ್ಲಿ ಲಾಸ್ಟ್ ಸೀಸನ್ 11 ಅಲ್ಲಿ ಅವಾಗಲೂ ಕೂಡ ಬಾಗ್ಲು ತೆಗ್ಸಿದ್ರು.
ಹೌದು,
ಆ್ಯಂಡ್ ಈ ಸೀಸನ್ ಕೂಡ ಸ್ಟಾರ್ಟಿಂಗ್ ಅಲ್ಲಿ ಬಾಗ್ಲು ತೆಗ್ಸಿದ್ರು. ಆ್ಯಂಡ್ ಇವತ್ತಿನ ಎಪಿಸೋಡಲ್ಲಿ ಇವತ್ತು ಮೂರನೇ ಬಾರಿ ಬಾಗ್ಲು ತೆಗಿಬೇಕು, ಬಾಗಿಲಿಂದ ತೆಗೆದ್ಬಿಟ್ಟು ಆಚೆ ಕಡೆ ರಿಷಾವ್ನ ಕಳಿಸ್ಲೇಬೇಕು.
ಇವ್ರಿಗೆ ಹೆಂಗೆ ಬೇಕೋ ಹಂಗೆ ಆಟ ಆಡ್ತಾ ಇದ್ದಾರೆ.
ಹಾ
ಫಸ್ಟ್ ಆಫ್ ಆಲ್ ನಿನ್ನೆ ಎಷ್ಟು ಡಿಸಪಾಯಿಂಟ್ಮೆಂಟ್ ಆಗೋಯ್ತು ಅಂತಂದ್ರೆ ನನಗೆ ಆ್ಯಕ್ಚುಲಿ ನನಗೆ ಕ್ವಶನ್ಗಳು ರೈಸ್ ಆಗ್ತಾ ಇತ್ತು, ಯಾಕೆ ಅಶ್ವಿನಿ ರಕ್ಷಿತಾ ಶೆಟ್ಟಿ ಕ್ಲಾಸ್ ತೊಗೊಂಡ್ರು ಅಂತ.
ಹೌದು
ನಾನು ಲೈವಲ್ಲಿ ಕುತ್ಕೊಂಡಾಗ ನಾನು ಮಾತಾಡ್ತಾ ಇದ್ದೆ, ಇಲ್ಲ ಮ್ಯಾಮ್ ಅದು ಆ್ಯಕ್ಚುಲಿ ಲೈವ್ ರಕ್ಷಿತಾ ಶೆಟ್ಟಿಗೆಲ್ಲ ಕ್ಲಾಸ್ ತೊಗೊಳ್ತಾ ಇರೋದು ಬಂದ್ಬಿಟ್ಟು ಅಶ್ವಿನಿ ಮ್ಯಾಮ್ಗೆ ಅಂತ.
ಹೌದು,
ಎಲ್ಲ ಉಲ್ಟಾ ಆಯಿತು ಗುರು, ನಿಜ ಲಿಟ್ರಲಿ ಡಿಸಪಾಯಿಂಟ್ಮೆಂಟು.
ಡಿಸಪಾಯಿಂಟ್ಮೆಂಟ್.
ಅಲ್ಲ
ಆ್ಯಂಡ್ ಅಲ್ಲಿ ಆ್ಯಕ್ಚುಲಿ ಕ್ಲಾರಿಟಿ ಕೊಟ್ಟರು. ಕ್ಲಾರಿಟಿ ಏನಂತಂದ್ರೆ ಕಲಾವಿದ್ರಿಗೆ ಸಮಾಧಾನ ಮಾಡಿದ್ರು ಓಕೆ, ಕಲಾವಿದ್ರಿಗೆ ಹೇಳಿಲ್ಲ ಅಂತ ರಕ್ಷಿತಾ ಅವರು ಪ್ರೂವ್ ಆಯಿತು ಓಕೆ. ಬಟ್ ಇಲ್ಲಿ ರಕ್ಷಿತಾ ಅವ್ರದ್ದು ತಪ್ಪು ಅನ್ನೋ ಥರ ಎತ್ತು ತೋರಿಸ್ಬಿಟ್ರು. ರಕ್ಷಿತಾ ಅವ್ರು ನೀವು ಕಾಲ್ ದೊಡ್ಡವ್ರಿಗೆ ಕಾಲ್ ತೋರಿಸಿದ ತಪ್ಪು ಅಂತ ಹೇಳಿದ್ರು. ಬಟ್ ಇಲ್ಲಿ ಟ್ರಿಗರ್ ಮಾಡಿದ್ದು ಯಾರು ಫಸ್ಟ್ ಸ್ಟಾರ್ಟಿಂಗಲ್ಲಿ? ಇಲ್ಲಿ ಬಿಗ್ ಬಾಸ್ ಮನೇಲಿ ಎಲ್ಲರೂ ಒಂದೇ ಅಂತ ಹೇಳ್ತಾರೆ ಅಲ್ವಾ? ಸೊ ಬಿಗ್ ಬಾಸ್ ಮನೇಲಿ ಎಲ್ಲರೂ ಒಂದೇ ಅಂತಂದ್ಮೇಲೆ ಸೊ ರಕ್ಷಿತಾ ಅದ್ರಲ್ಲಿ ತೋರಿಸಿದ್ದೇನು ತಪ್ಪಿದೆ? ಯಾಕಂದ್ರೆ ಇವ್ರ ಇವ್ರು ಮಾಡಿದಲ್ಲ ಸರಿನಾ?
ಅಲ್ಲಲ್ಲ, ಒಂದು ನಿಮಿಷ, ಸುದೀಪ್ ಸರ್ ಏನಂತ ಕೇಳ್ತಾರೆ, ನಿಮ್ಗೆ ಮೇಜರ್ ಫಸ್ಟಿಂದನೂ ತಗೊಂಬತ್ತೀನಿ, ಎಲ್ಲಿಂದ ಜಗಳ ಆಯ್ತು ಅಂತ. ಫಸ್ಟ್ ಜಗಳ ಗೆಜ್ಜೆಯಿಂದ ಜಗಳ ಆಗುತ್ತೆ, ಕ್ಲಾರಿಟಿ ಕೊಟ್ಬಿಡ್ತೀನಿ ಕ್ಲೀನಾಗಿಡು.
ಗೆಜ್ಜೆಯಿಂದ.
ಜಗಳ ಗಲಾಟೆಯಿಂದ ಜಗಳ ಆದಂತ ಸ್ಟಾರ್ಟ್ ಆದಂತ ಒಂದು ಎಪಿಸೋಡ್ಸ್ಗಳು.
ಹೌದು,
ಅದಾದ್ಮೇಲೆ ನೆಕ್ಸ್ಟ್ ಸುದಿ ಇವ್ರು ನೀವು ಸಾರಿ ಕೇಳಿಲ್ವಾ ಅಂತ ಕೇಳ್ತಾರೆ. ಇಲ್ಲ ಸರ್, ನಾನು ಮನಸ್ಸಿಂದ ಸಾರಿ ಕೇಳಿದೆ ಅಂತ ಅಂತಾರೆ.
ಎಲ್ರ ಮುಂದೆನೂ ಹೊರಗಡೆ ಸಿಗ್ತಾರೋ ಇಲ್ವೋ ಗೊತ್ತಿಲ್ಲ ನನಗೆ, ಇಲ್ಲೇ ಜನರ ಮುಂದೆ ನಾನು ಸಾರಿ ಕೇಳ್ತೀನಿ ಅಂತ ಕೇಳಿದ್ರು.
ಒಪ್ಕೊಳ್ಳೋಣ ಇರೋ ಇರೋ ಒಂದ್ ನಿಮಿಷ ಇರು, ಒಂದ್ ನಿಮಿಷ ಇರು, ಒಪ್ಕೊಳ್ಳೋಣ. ಸಾರಿ ಕೇಳಿದ್ರಲ್ವಾ, ಪಾಯಿಂಟ್ ಇಲ್ಲಿಗೆ ಬರ್ತೀನಿ ನಾನು ಇವಾಗ. ಸಾರಿ ಯಾರ ಹತ್ರ ಕೇಳಿಸ್ತಾರೆ? ಅಶ್ವಿನಿಯಿಂದ ರಕ್ಷಿತಾ ಅವ್ರಿಗೆ ಸಾರಿ ಬರುತ್ತೆ.
ಹೌದು,
ಅದಾದ್ಮೇಲೆ ನೆಕ್ಸ್ಟು ಅಶ್ವಿನಿ ಅವರು ಲೈಕ್ ನೀವು ಮತ್ತೆ ಯಾಕೆ ದ್ವೇಷ ಮಾಡಿದ್ರಿ ಅಂತ ಯಾರಿಗೆ ರಕ್ಷಿತಾ ಶೆಟ್ಟಿ ಕೇಳ್ತಾರೆ. ಅದಕ್ಕೆ ಅವಳಿಗೆ ಆನ್ಸರ್ ನೆನಪಾಗಲ್ಲ, ಆನ್ಸರು ಏನು ಅಂತಾನೂ ಕೊಡೋಕ್ಕಾಗಲ್ಲ.
ಬಟ್ ಆ ಹುಡುಗಿಗೆ ನೆನಪಾಗಲ್ಲ.
ಬಟ್ ರಕ್ಷಿತಾ ಅಶ್ವಿನಿ ಅವರು ಯಾವುದೇ ಒಂದು ದ್ವೇಷ ಸಾಧಿಸ್ತಿಲ್ವ ಹಾಗಾದ್ರೆ ರಕ್ಷಿತಾ ಮೇಲೆ? ಆ ಒಂದು ಎಪಿಸೋಡ್ ಆದ್ಮೇಲೆ, ಆ ಒಂದು ವೀಕ್ ಆದ್ಮೇಲೆ ಕಂಟಿನ್ಯೂಸ್ ಆಗಿ ಟಾರ್ಗೆಟ್ ಮಾಡ್ತಾ ಹೋಗ್ತಾ ಇರ್ತಾರೆ ರಕ್ಷಿತಾ ಮೇಲೆ.
ಎಲ್ಲಿಂದ ಸ್ಟಾರ್ಟ್ ಆಯ್ತು ಅಂತ ಹೇಳ್ತೀನಿ ನೋಡಿ ಗೈಸ್. ಸೊ ರಕ್ಷಿತಂಗೆ ನೆನಪಿದೆಯಲ್ಲೋ ನಂಗೆ ಗೊತ್ತಿಲ್ಲ. ಸೊ ಇಲ್ಲಿ ರಾಶಿಕಾ ಶೆಟ್ಟಿ ಅವರು ಒಂದು ನನಗೆ ಅವ್ರಿಗೆ ಒಂದು ಇದು ಬರುತ್ತೆ, ಅಂದರೆ ಇವರು ಮ್ಯೂಟೆಂಟ್ ರಘು ಅವರು ಕ್ಯಾಪ್ಟನ್ ಆಗಿದ್ದಾಗ ಸೊ ರಾಶಿಕಾ ಶೆಟ್ಟಿಗೆ ಕೈ ಆಗಲ್ಲ ನನಗೆ, ನಾನು ಕಿಚನಲ್ಲಿ ತೊಳೆಯಲ್ಲ ಅಂತ ಹೇಳ್ತಾರೆ. ಸೊ ಅದನ್ನ ನೀನು ರಘು ಹೋಗಿ ಹೇಳು ಅಂತ ರಕ್ಷಿತಾ ಅವ್ರಿಗೆ ಹೇಳ್ತಾರೆ.
ಹೌದು,
ಈಗ ಅಶ್ವಿನಿ ಅವರು ಮತ್ತೆ ಈ ಕಡೆ ರಾಶಿಕಾ ಕೂತಿದ್ದಾಗ ಅದನ್ನ ರಕ್ಷಿತಾ ಅವರು ಹೋಗ್ಬಿಟ್ಟು ಕನ್ವೆ ಮಾಡೋ ರೀತಿ ಬೇರೆ ಇತ್ತು ಅಂದ್ಬಿಟ್ಟು ಅಲ್ಲಿಂದ ಕಿರಿಕ್ ಸ್ಟಾರ್ಟ್ ಆಯ್ತು. ಅಶ್ವಿನಿ ಅವರು ನೀನು ಇಲ್ಲಿ ಹೇಳಿದ್ದೊಂದು ಅಲ್ಲಿ ಹೇಳ್ತಾ ಇರೋದೊಂದು.
ಏಯ್ ನೀನೇನು ಅಲ್ಲೂ ಕೂಡ ಬೈತಾ ಇರ್ತಾರೆ, ಏಯ್ ಬಾಯ್ ಮುಚ್ಚು, ನೀನ್ ಏನ್ ಮಾತಾಡ್ತಾ ಇದೀಯಾ, ಅವಳು ಹೇಳಿದ್ದೇನು ನೀನ್ ಹೇಳ್ತಾ ಇರೋದೇನು ಅಂತ ಅವ್ರ ಪರವಾಗಿ ಸ್ಟ್ಯಾಂಡ್ ತಗೊಳಕ್ ಬರ್ತಾರೆ.
ಹಾ ಹಾ
ಸಿ ಇಲ್ಲಿ ಇನ್ನೂ ದ್ವೇಷ ಸ್ಟ್ಯಾಂಡ್ ಆಗ್ತಾ ಹೋಗ್ತಾ ಇರುತ್ತೆ.
ಹಾ ಅಲ್ಲೇ ಸ್ಟಾರ್ಟ್ ಆಗಿದ್ದು. ಅಲ್ಲಲ್ಲ, ಅಲ್ಲಿಂದನೇ ಸ್ಟಾರ್ಟ್ ಆಗಿದ್ದು. ಆಕ್ಚುಲಿ ಸಾರಿ ಕೇಳಿದ್ಮೇಲೂ ಕೂಡ ದ್ವೇಷ ಸ್ಟಾರ್ಟ್ ಆಗಿದ್ದು ಅಲ್ಲಿಂದನೇ.
ಹೌದು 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 ಹೌದು.
One by one, one by one, one by one ಅಲ್ಲಿಂದ ಸ್ಟಾರ್ಟ್ ಆಗಿದ್ದಂಥ ದ್ವೇಷ. ಸೊ ಇದು ಬಂದು ಆಕ್ಚುಲಿ ಕೊನೆಯದಾಗೆ ಎಲ್ಲಿ ಮುಟ್ತು ಅಂದ್ರೆ ಕಾಲು ಚಪ್ಪಲಿ ತೋರಿಸುವಂಥದ್ದು ತಲೆದು ಅಲ್ಲಿಗೆ ಹೋಗಿ ಮುಟ್ತು.
ಅದು ಬಂದು ಆಕ್ಚುಲಿ ಕಾವ್ಯ ಮತ್ತೆ ಇವ್ರ ಮಧ್ಯೆ ಡಿಸ್ಕಷನ್ ನಡೀತಾ ಇರುತ್ತೆ. But end of the day ಅಲ್ಲಿ ರಕ್ಷಿತನ ಹೆಸರು ಕೂಡ ಬರುತ್ತೆ. ಯಾಕೆಂತಂದ್ರೆ ನಿಮ್ಮಿಬ್ರಿಗೂ ಈಗೋ ಇತ್ತು, ನೀವು ಬಂದು ಕೇಳಿಲ್ಲ ಅಂತ ಬರುತ್ತೆ. ಇಬ್ರು ಕೂಡ ಕ್ಯಾಪ್ಟನ್ಸಿ ಟಾಸ್ಕ್ ಅಲ್ಲಿ ಒಬ್ರು ಎಲ್ಲರೂ ಮನೆಯವ್ರನ್ನೆಲ್ಲ ಮನವೊಲಿಸ್ಬೇಕಾಗಿರುತ್ತೆ, ನನ್ನ ಯಾಕೆ ಕ್ಯಾಪ್ಟನ್ ಆಗ್ಬೇಕು ಅಂತ. ಬಟ್ ಅದ್ರಲ್ಲಿ ರಕ್ಷಿತಾ ಮತ್ತೆ ಕಾವ್ಯ ಅವರು ಇಬ್ರು ಹೋಗಿ ಕೇಳಲ್ಲ, ಇವ್ರನ್ನ ಯಾಕೆ ಕೇಳ್ಬೇಕು, ಇವ್ರು ನಮ್ಗೆ ರೆಸ್ಪೆಕ್ಟ್ ಕೊಡ್ತಾ ಇಲ್ಲ, ಮರ್ಯಾದೆ ಕೊಡ್ತಾ ಇಲ್ಲ, ಯಾಕೆ ಚಿಕ್ಕವ್ರಿಗೆ ಮರ್ಯಾದೆ ಕೊಡಬಾರ್ದು?
ಹೌದು. ಇವ್ರ ವ್ಯಕ್ತಿತ್ವ ಏನು ಅಂತ ತೋರಿಸ್ಬಿಟ್ಟಿದಾರಲ್ಲ ಆಲ್ರೆಡಿ.
ಹಾಗಾದ್ರೆ ಇವ್ರು ಸುದೀಪ್ ಸರ್ ಏನಂತ ಹೇಳ್ತಾರೆ, 15 ವರ್ಷ ಚಿಕ್ಕವರು ನೀವ್ ಯಾಕೆ ಹತ್ರ ಮಾತಾಡೋದು, ದೊಡ್ಡವರಲ್ವಾ ಅಂತ ಅಂತಾರಲ್ವಾ, ಯಾಕೆ 15 ವರ್ಷ ಚಿಕ್ಕವ್ರಿಗೆ ಮರ್ಯಾದೆ ಕೊಡಬಾರ್ದು ಹಾಗಾದ್ರೆ?
ಆಯ್ತಪ್ಪ, ಈ ಹುಡುಗಿ ಚಿಕ್ಕವಳು ಅಂತಾನೆ ಇಟ್ಕೊಳ್ಳೋಣ, ಇನ್ನೂ ಏನೋ ಗೊತ್ತಾಗಲ್ಲ, ಇವ್ರು ದೊಡ್ಡವ್ರು ತಾನೆ, ಎಲ್ಲಾರು ಗೊತ್ತಾಗುತ್ತೆ ತಾನೆ, ಆ ಹುಡುಗಿನ ಸಹಿಸ್ಕೊಂಡಿರ್ಬೇಕು ತಾನೆ, ಅದಕ್ಕೆ ಯಾಕೆ ಇವ್ರು ಜಗಳ ಆಡ್ಕೋದ್ರು, ಏ ಏ ಏ ಏ ಮುಚ್ಕೊಂಡಿರೋ ಏನೇನೋ ಮಾತ್ಕೊಳ್ಳಾಡ್ತಾರೆ, ಏನಕ್ಕೆ ಆಡ್ಬೇಕು? ಸೊ ಇಲ್ಲಿ ಆಕ್ಚುಲಿ ಗೈಸ್
ಗೈಸ್ ಹೌದು, ನಾನು ಚಪ್ಪಲಿ ತೋರ್ಸೋದು ತಪ್ಪು ಅಂತ ಒಪ್ಕೊಂತೀನಿ, ಆಯ್ತು ಸರಿ, ನಾನು ಅಗ್ರಿ ಮಾಡ್ತೀನಿ.
ಆಯ್ತು.
ಬಟ್ ಆ ಚಪ್ಪಲಿ ತೋರ್ಸೋದಕ್ಕೆ ಒಂದು ರೀಸನ್ ಇದೆ ಗುರು. ಅದಕ್ಕೆ ನೀವು ಬೆಂಕಿ ಪೆಟ್ರೋಲ್ ಹಾಕಿ ಬೆಂಕಿ ಹಚ್ಬಿಟ್ಟಿದ್ದೀರಾ ನೀವು. ನೀವು ಯಾರು ಕೂಡ ಅವ್ರನ್ನ ಸಾಫ್ಟ್ ಕಾರ್ನರ್ ತೋರಿಸ್ತಾ ಇಲ್ಲ, ಗಲೀಜ್ ಅಂತ ಹೇಳ್ತೀರಾ, ಕ್ಲೀನ್ ಇಲ್ಲ ಅಂತ ಹೇಳ್ತೀರಾ, ಎಸ್ ಕ್ಯಾಟಗರಿಗೆ ಹೋಲಿಸ್ತೀರಾ.
ಹಾ
ಸಿ ಇದೆಲ್ಲ ಕ್ಯಾಟಗರಿ ಕಂಪೇರಿಟಿವ್ಲಿ ಯಾಕೆ ನೀವು ಹೌದು ಕರೆಕ್ಟು ಈ ಒಂದು ಪದ ಬಳಕೆ ಏನು ಅಶ್ವಿನಿ ಅವ್ರು ಯೂಸ್ ಮಾಡಿದ್ರು, ಏನೊಂದು ತಪ್ಪನ್ನ ಯೂಸ್ ಮಾಡಿದ್ರು, ಹೈಲೈಟ್ ಮಾಡಿ ಯಾಕೆ ತೋರಿಸ್ತಾ ಇಲ್ಲ ನೀವು ಪ್ರತಿ ವಾರದಲ್ಲೂ ಕೂಡ? ಯಾಕೆ ಈ ವಾರದಲ್ಲಿ ಮಾತ್ರ ರಕ್ಷಿತಾ ಅವ್ರದ್ದು ತಪ್ಪು ಅಂದ ತಕ್ಷಣನೇ ರಕ್ಷಿತಾ ಅವ್ರದ್ದು ತಪ್ಪು, ಚಪ್ಪಲಿ ತೋರಿಸಿ ತಪ್ಪು, ಅದೆಲ್ಲ ಯಾಕೆ ಅವ್ರ ಬಾಯಲ್ಲಿ ಕೇಳಿಸ್ತಿದ್ದಾರೆ ನೋಡಿ.
ಹೌದು. ಆ್ಯಂಡ್ ಅದಾದ್ಮೇಲೆ ಅವ್ರ ಬಿಹೇವಿಯರ್ ಬೇಕಾದ್ರೂ ಕೂಡ ಇವ್ರು ಮಾತಾಡ್ತಾರೆ, ಅವಳು ಡ್ಯಾನ್ಸ್ ಮಾಡ್ಕೊಂಡು ಆಡ್ತಾಳೆ, ಸಾಂಗ್ ಮಾಡ್ಕೊಂಡು ಆಡ್ತಾ ಮಾತಾಡ್ತಾಳೆ, ಅದೆಲ್ಲ ಇವ್ರು ಯಾಕ್ರಿ ಅದೆಲ್ಲ ಮಾಡಿರೋದಕ್ಕೇನೆ ರಕ್ಷಿತ್ ಅವರು ಸೊ ರೊಚ್ಚಿಗೆದ್ದು ಅವತ್ತು ಆ ರೇಂಜ್ಗೆ ಅಂದ್ರೆ ಕಾಲು ತೋರಿಸ್ತಿದ್ದು.
ಹಾ
ಬಟ್ ಇಲ್ಲಿ ನನ್ನ ಪ್ರಕಾರ ಏನಂತಂದ್ರೆ ಗೈಸ್, ಸೊ ಇಬ್ಬರಲ್ಲೂ ತಪ್ಪು ಅಂತಂದ್ರೆ ಮೇಜರ್ ತಪ್ಪು ಕಾಣಿಸೋದು ಅಶ್ವಿನಿ ಮೇಡಮ್ ಅವರು, ಇವರೇ ಸ್ಟಾರ್ಟ್ ಮಾಡಿದ್ದು.
ಹೌದು,
ಹಂಗೆ ನೋಡಕ್ ಹೋದ್ರೆ ನೀವು ಜಾನ್ವಿ ಅವ್ರನ್ನ ಯಾಕೆ ಸೈಲೆಂಟ್ ಅಂದ್ರೆ ಜಾನ್ವಿ ಅವ್ರು ಯಾಕೆ ಇವ್ರ ಮೇಲೆ ರೊಚ್ಚಿಗೇಳ್ತಾ ಇಲ್ಲ? ಜಾನ್ವಿ ಅವರು ಯಾವಾಗ ಇವ್ರು ಸುದೀಪ್ ಸರ್ ಹೇಳಿದ್ ನಿಮ್ ತಪ್ಪು ಅಂತ ಅಂದ ಹೇಳಿದ್ಮೇಲೆ ಗೆಜ್ಜೆ ಇದಾದ್ಮೇಲೆ ಮ್ಯಾಟರ್ ಆದ್ಮೇಲೆ ಜಾನ್ವಿ ಅವರು ರಕ್ಷಿತಾ ಮ್ಯಾಟ್ರಿಗೆ ಹೋಗ್ತಾ ಇಲ್ಲ ಅಂತಂದ್ರೆ ಇನ್ಸೆನ್ಸ್ ಹೆಂಗಂತಂದ್ರೆ ಅವ್ರಿಗೆ ನಾರ್ಮಲ್ ಆಗಿ ಜಾನ್ವಿ ಅವರು ನಾರ್ಮಲ್ ಆಗಿದ್ದಾರೆ, ರಕ್ಷಿತಾ ಅವರು ನಾರ್ಮಲ್ ಆಗಿದ್ದಾರೆ. ಬಟ್ ಇಲ್ಲಿ ಅಶ್ವಿನಿ ಅವರು ಬೇಕು ಬೇಕು ಅಂತಾನೆ ಈ ಕಡೆ ಗಿಲ್ಲಿನ ಟಾರ್ಗೆಟ್ ಮಾಡ್ತಾರೆ, ಇಲ್ಲಿ ಅದ್ ಬಿಟ್ರೆ ರಕ್ಷಿತನ ಟಾರ್ಗೆಟ್ ಮಾಡ್ತಾರೆ.
ರಕ್ಷಿತನ ಟಾರ್ಗೆಟ್ ಮಾಡ್ತಾರೆ.
ಹುಡುಗನ ಕಡೆಯಿಂದ ಗಿಲ್ಲಿ, ಹುಡುಗಿ ಕಡೆಯಿಂದ ರಕ್ಷಿತಾ. ಸೊ ಇವರಿಬ್ಬರನ್ನ ಟಾರ್ಗೆಟ್ ಮಾಡ್ಕೊಂಡು ಸೊ ಇವ್ರು ಬರ್ತಾ ಇದಾರೆ ಅಂತ ಮೇಲ್ ನೋಟ್ ಕಾಣುತ್ತಿಲ್ಲ.
ಆ್ಯಂಡ್ ಇನ್ನೊಂದು, ನಿನ್ನೆ ಗೈಸ್ ಆ್ಯಕ್ಚುಲಿ ಒಂದು ಕ್ಲೀನ್ ಶೀಟ್ ಕೊಡಕ್ಕೆ ನೋಡಿದ್ರು. ರಕ್ಷಿತಾ ಅವ್ರದ್ದು ತಪ್ಪಿದೆ, ರಕ್ಷಿತಾ ದೊಡ್ಡ ಪಾಪ್ಯುಲಾರಿಟಿ ಅಲ್ಲ.
ಹ್ಮ್
ಆ್ಯಂಡ್ ಅಶ್ವಿನಿ ಅವ್ರದ್ದು ತಪ್ಪಿಲ್ಲ, ಒಂದು ಸ್ವಲ್ಪ ಒಂದು ಆ್ಯಂಗಲಲ್ಲಿ ಕರೆಕ್ಟ್ ಆಗಿದ್ದಾರೆ.
ಹ್ಮ್
ಹೌದು, ಕೆಲವೊಂದು ಆ್ಯಂಗಲಲ್ಲಿ ಅವ್ರು ಹೇಳಿದಕ್ಕೆ ಸ್ಟ್ಯಾಂಡ್ ತಗೊಂಡ್ರು ಅದು ಇದು ಅಂತಂದ್ರೆ ಸುದೀಪ್ ಸರೇ ಬಾಯ್ ಬಿಟ್ಟು. ಆಮೇಲೆ ಇನ್ನೊಂದೇನು ಗೊತ್ತಾ, ಅಶ್ವಿನಿ ಅವ್ರು ನೋಡಿ ಎಂಥ ಕಿಲಾಡಿ ಅಂತಂದ್ರೆ ಸುದೀಪ್ ಸರ್ ಕ್ಲಿಪ್ಪಿಂಗ್ಸ್ ಹಾಕೋವರ್ಗು ಅವ್ರು ಒಪ್ಕೊಳ್ತಾನೆ ಇಲ್ಲ, ನಾನು ಅಂದೇ ಇಲ್ಲ.
ಹಾ, ಒಪ್ಕೊಳ್ಳಲ್ಲ. ಹೌದು, ನಾನು ಅಂದೇ ಇಲ್ಲ, ನಾನು ಪರ್ಸನಲ್ ಅಲ್ಲ. ಸೊ ಸೂರಜ್ ಹೇಳ್ತಾರೆ, ನೀವು ವ್ಯಕ್ತಿತ್ವ ಅದೇ ಹೇಳ್ತಾರೆ, ಬೇಕು ಬೇಕು ಅಂತಾನೆ ನಾನು ಅವ್ರನ್ನ ಮಾಡಲ್ಲ, ನಾನು ನನ್ನ ಪರ್ಸನಲ್ ಇದು ಅಂತ ಹೇಳ್ತಾರೆ. ಅದನ್ನ ನಾನು ಹೇಳೇ ಇಲ್ಲ ಅಂತ ಹೇಳಿದ್ರು.
ಮನೆ
VT ಹಾಕಿದ್ಮೇಲೆ ಹಾ ಹೌದು ಸರ್, ನಾನು ಪರ್ಸನಲ್ ಮಾಡ್ಕೊಂಡೆ.
ಅಲ್ಲ ಹೇಳಕ್ ಮುಂಚೆ ಏನ್ ಬಿಲ್ಡಪ್ ಕೊಟ್ರು ಗೊತ್ತಾ, ನಾನು ಮನೆಯಿಂದ ಆಚೆ ಹೋಗ್ಬಿಡ್ತೀನಿ, ಬಿಗ್ ಬಾಸ್ ಮನೆಯಿಂದ ಸ್ಟೇಜಿಂದ, ನಾನು ಅದ್ರೆಲ್ಲ ಏನು ಹೇಳಿಲ್ಲ ಅಂತಂದ. ಕೆಲವೊಂದು ವರ್ಡಿಂಗ್ಸ್ ಎಲ್ಲ ಯೂಸ್ ಮಾಡಿದ್ರು.
ಹೌದು.
ಸುದೀಪ್ ಸರ್ ಹೇಳ್ಬಿಟ್ರ ಸರಿ ತೆಗಿರಿ ಬಾಕ್ಲನ್ನ ಕಳ್ಸಿ ಅವ್ರನ್ನ ಅಂತ ಹೇಳಿದ್ರ? ಹೇಳಿಲ್ಲ ಗುರು.
ಹ್ಮ್
ಎಲ್ಲಿ ಗುರು ನಿಮ್ಗೆ ನ್ಯಾಯ ಸಿಗುತ್ತೆ? ನಾನು ಹೇಳ್ತಾರದು ತಪ್ಪು ಯಾವಾಗಿರುತ್ತೋ ಅವಾಗ ಮೇಜರಾಗಿ ಮಾತಾಡಕ್ ಹೋಗಲ್ಲ, ತಪ್ಪೇ ಇಲ್ಲ ಅವ್ರದ್ದು ಅವ್ರಿಗೆ ಕಾಯ್ತಾ.
ಹ್ಮ್
ಮೇ ಬಿ ನನಗನ್ನಿಸ್ತದ ಗೈಸ್, ಏನ್ ಅನ್ಸೈತೆ ಗೊತ್ತಾ, ಬಿಗ್ ಬಾಸ್ ಅವರು ಇವಳನ್ನ ಒಂದು ಸ್ವಲ್ಪ ಹೈಪ್ನ ಡೌನ್ ಮಾಡೋಣ ರಕ್ಷಿತಾ ಶೆಟ್ಟಿ ಅವ್ರದ್ದು ಅಂತ ಈ ಥರ ಮಾಡಿದ್ರೆ ಆ್ಯಕ್ಚುಲಿ ಜನಗಳು ಚಳ್ಳೆ ಹಣ್ಣು ತಿಂತಲ್ಲ,
ಗೈಸ್ ಲಿಟರ್ಲಿ ಏನು ಗೊತ್ತಾ, ಈಗ ರಕ್ಷಿತನ್ ಕೇಳ್ತಾ ಇರೋ ನಾನು ಹೇಳ್ತೀನಿ ಕೇಳಿಸ್ಕೊಳ್ಳಿ. ರಕ್ಷಿತನ್ಗೆ ಹೇಳ್ತಾರಲ್ಲ, ನೀವೇನಕ್ಕೆ ಜಗಳ ಏನಕ್ಕೆ ಸ್ಟಾರ್ಟ್ ಆಯಿತು ಹೇಳಿ ಅಂತಂದ್ರೆ, ಒಂದು ತಿಂಗಳೇ ಹಿಂದೆ ಆಗಿರೋದನ್ನ ತಗೊಂಬಂದು ಹೇಳೋಕ್ಕಾಗತ್ತಾ? ಇವ್ರು VT ಎಲ್ಲದಕ್ಕೂ VT play ಮಾಡೋ ಅಂಥವ್ರು ಇದಕ್ಕೂ VT play ಮಾಡಲಿ ಹೇಳಿ, ಎಲ್ಲಿ ಕಿರಿಕ್ ಸ್ಟಾರ್ಟ್ ಆಯಿತು ಅಂತ ಒಂದೊಂದು ಸೆಕೆಂಡ್ ಕ್ಲಿಪ್ಪಿಂಗ್ ಇಟ್ಕೊಂಡಿರ್ತಾರೆ ತಾನೆ. ಸ್ಟಾರ್ಟ್ ಪ್ಲೇ ಮಾಡಿ ನೋಡ್ತೀವಿ ಒಂದು ನಿಮಿಷ ಏನಕ್ಕೆ ಕಿರಿಕ್ ಸ್ಟಾರ್ಟ್ ಆಯ್ತು, ಸಾರಿ ಕೇಳಿದ್ಮೇಲೆ ಕೂಡ ಏನಕ್ಕೆ ಕಿರಿಕ್ ಸ್ಟಾರ್ಟ್ ಆಯ್ತು ಅಂತ ಪ್ಲೇ ಮಾಡಲಿ. ಆ ಪಾಪ ಹುಡುಗಿ ಕಗ್ಗಾಬಿಗಿ ಆಗ್ಬಿಡೈತೆ, ಏನು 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 ಏನಂತ ನೆನ್ಸ್ಕೊಂತಾನೆ ಇಲ್ಲ.
ಏನು ಹೇಳಬೇಕು ಅಂತ ಗೊತ್ತಾಗಿಲ್ಲ.
ಅದನ್ನ ಸ್ವಲ್ಪ ಸುದೀಪ್ ಸರ್ ಅರ್ಥ ಮಾಡ್ಕೋಬೇಕಿತ್ತು ಎಲ್ಲೋ ಒಂದ್ ಕಡೆ.
ಆಮೇಲೆ ಎಷ್ಟು ದಿನ ಆಯಿತು ಅಂತ ಕೇಳ್ತಾರೆ, 40 ಡೇಸ್ ಆಯಿತು ಸರ್ ಅಂತ ಹೇಳಿದ್ರೆ 40 ಡೇಸ್ ನೆನಪಿದೆ ನಿಮಗೆ, ನೀವು ಮಾತಾಡಿದ್ ನಿಮ್ಗೆ ನೆನಪಿಲ್ವಾ ಅಂತ ಹೇಳ್ತಾರೆ.
ಹಾಂ, ಡೇಸ್ಗಳು ನೆನ್ಪಿಟ್ಕೊಂಡಿರ್ತಾರೆ ಗಾಯ್. ಸೊ ಏನಕ್ಕೆ ಕಿರಿಕ್ ಒಂದೊಂದು ಮಾತ್ಕೊಂಡು ಕಿರಿಕ್ ಏನಕ್ಕೆ ಸ್ಟಾರ್ಟ್ ಆಗಿದೆ ಅಂತ ಅದನ್ನ ನೆನ್ಪಿಟ್ಕೊಳಕ್ ಆಗಲ್ಲ ಅಲ್ಲಿ.
ಎಲ್ಲ ಪ್ರತಿಯೊಂದು ಮಾತು ಅದು ಯಾಕೆ ಗೊತ್ತಾ, ಜಗಳ ಆಡ್ತಾ ಇರ್ಬೇಕಾದ್ರೆ ಮೈಂಡು ಅಷ್ಟು ಕ್ರಂಬಲ್ನೆಸ್ ಆಗ್ಬಿಡುತ್ತೆ, ನಮ್ಗೆ ಏನು ಮಾತಾಡ್ತಾ ಇದೀವಿ ಅಂತ ಕಂಟ್ರೋಲ್ ಸಿಗಲ್ಲ.
ಹೌದು.
ಜಗಳ ಆಡ್ಬೇಕಾದ್ರೆ ಯೂಶಲಿ ಎಲ್ಲ ಮನುಷ್ಯರು ಅಷ್ಟೇ, ಏನು ಮಾತಾಡ್ತಾ ಇದೀನಿ ಅಂತ ನಾಲ್ಗೆ ಕಂಟ್ರೋಲ್ ಸಿಗದೆ ಮಾತಾಡ್ಬಿಡ್ತಾರೆ. ಅದಕ್ಕೆ ನಾನು ಜಗಳ ಅಂತ ಹೇಳೋದು. ತಾಳ್ಮೆಯಿಂದ ಮಾತಾಡ್ತಿರ್ಬೇಕಾದ್ರೆ, ಬುದ್ಧಿವಂತಿಕೆಯಿಂದ ಮಾತಾಡ್ತಿರ್ಬೇಕಾದ್ರೆ ಪ್ರತಿಯೊಂದು ವರ್ಡಿಂಗ್ಸು ಕೂಡ ಅವ್ರಿಗೆ ನೆನಪಿರುತ್ತೆ. ಫಾರ್ ಎಕ್ಸಾಂಪಲ್ ಅಶ್ವಿನಿ ಅವರು ತಾಳ್ಮೆಯಿಂದ ಮಾತಾಡಿದ ಆ್ಯಕ್ಚುಲಿ ಅವತ್ತು, ಇಲ್ಲ ನಾವು ಏನದು ಏನೇ ಒಂದು ರಕ್ಷಿತನ ಹತ್ರ ಮಾತಾಡ್ತಿರ್ಬೇಕಾದ್ರೆ ಸಾರಿ ಕೇಳಿದೆ, ಅವೆಲ್ಲ ವರ್ಡಿಂಗ್ಸ್ ಎಲ್ಲ ನೀಟಾಗಿ ಒನ್ ಟು ಪಿನ್ ನೆನ್ಪಿಟ್ಕೊಂಡು ಅವ್ರು ಮಾತಾಡ್ತಾ ಇದ್ದಾರೆ.
ಹ್ಮ್ ಹೌದು. ಬಟ್ ಅಶ್ವಿನಿ ಮೇಡಮ್ ಅವ್ರಿಗೆ ಗ್ರಾಸ್ಪಿಂಗ್ ಪವರ್ ಚೆನ್ನಾಗಿದೆ, ನೆನಪಿನ ಶಕ್ತಿ ಚೆನ್ನಾಗಿದೆ.
ಹೌದು
ಸೊ ಪಿನ್ ಟು ಪಿನ್ ಅವ್ರು ಹೇಳ್ತಾ ಇದ್ದಾರೆ. ಬಟ್ ಇಲ್ಲಿ ರಕ್ಷಿತ್ ಅವ್ರಿಗೆ ಅಂತ ಗ್ರಾಸ್ಪಿಂಗ್ ಪವರ್ ಇಲ್ಲ, ಸೊ ನೆನಪಿನ ಶಕ್ತಿ ಅಷ್ಟಿಲ್ಲ ಅಂತ ಅನ್ಕೊಂತೀವಿ. ಅದಕ್ಕೋಸ್ಕರ ಅವ್ರ ಪಾಪ ನೆನಪಾಗಿಲ್ಲ. ಅದನ್ನೇ ಇಟ್ಕೊಂಡು ಒಂದು 10 ನಿಮಿಷ ಹೇಳಿದ್ರಪ್ಪ, ಹೇಳಿ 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 ನೀನು ಆನ್ಸರ್ ಕೊಡೋಕೆ ನಾನು ಬಿಡಲ್ಲ ಅಂತ. ಹೆಂಗೆ ಸ್ಟೂಡೆಂಟ್ಸ್ಗಳು ಟೀಚರ್ಗಳು ಸ್ಟೂಡೆಂಟ್ಸ್ಗಳು ಟಾರ್ಚರ್ ಕೊಡ್ತಾರಲ್ಲ ಹಂಗೆ ಕೊಡ್ತಾ ಇದ್ರು ಸುದೀಪ್ ಸರ್.
ಹೌದು ಹೌದು ಹೌದು. ಇಲ್ಲ sir, actually literally sir ಒಂದು ಬೇಜಾರು ಏನಂತಂದರೆ ನಿಮ್ಮ ಎಕ್ಸ್ಪೆಕ್ಟೇಷನ್ಸ್ ಇತ್ತು. ಹೌದು, ಇಬ್ರದ್ದು ಆಯ್ತು, ಇವಾಗ ಒಪ್ಕೊಂತೀನಿ ನಾನು.
ಹೌದು,
ರಕ್ಷಿತಾ ಅವ್ರದ್ದು ಏನೊಂದು ಆಸ್ ಅ ಇನ್ನೊಂದು ಆ್ಯಂಗಲಿಂದ ಯೋಚನೆ ಮಾಡಿ ನೋಡಿದಾಗ ಚಪ್ಪಲಿ ತೋರಿಸಿದ್ದು ಕೆಳಗಡೆ, ಚಪ್ಪಲಿ ಅಂತಂದರೆ ಕಾಲ್ ಕೆಳಗಡೆ ಈ ಥರ ತೋರಿಸಿದ್ದು ತಪ್ಪಿತ್ತು, ಆಯಿತು, ಒಂದು ತಪ್ಪು.
ಚಪ್ಪಲಿ ತೋರಿಸಿದ್ದು ಅದೊಂದೇ ತಪ್ಪ ಹುಡುಗಿದು. ಹ್ಮ್
ನೀವು ಒಂದು ತಪ್ಪನ್ನ ಸರಿ ಮಾಡೋದಕ್ಕೆ ಹೋಗಿ ಇಲ್ಲಿ ಅಶ್ವಿನಿ ಅವರ ಒಂದು 101 ತಪ್ಪನ್ನ ಮುಚ್ಚಿಕ್ತಾ ಇದ್ದೀರಾ.
ನೀವು ಮನೆ ವಾಚ್ಬಿಟ್ರಲ್ಲ ಆ್ಯಕ್ಚುಲಿ.
ಮೇಜರ್ ಪಾಯಿಂಟ್ ಮರೆ ಮಚ್ಬಿಟ್ರಲ್ಲಿ. ಸಿ, ನೀವು ತಪ್ಪು ಅಂತ ಹೇಳೋಕೆ ಫಸ್ಟ್ ಯಾಕೆ ರಕ್ಷಿತಾ ಅವ್ರಿಗೆ ತಗೊಂಡ್ರಿ? ನೀವು ಫಸ್ಟ್ ಆಫ್ ಆಲ್ ರಕ್ಷಿತಾ ಅವ್ರ ಕ್ಲಾಸ್ ತಗೊಳ್ಳೋ ಅವಶ್ಯಕತೆ ಇರಲಿಲ್ಲ.
ನೋಡಮ್ಮ, ಲಾಸ್ಟಲ್ಲಿ ಹೇಳ್ಬೋದಾಗಿತ್ತು ರಕ್ಷಿತಾ ಅವ್ರದ್ದು. ರಕ್ಷಿತಾ ಅವ್ರದ್ದು ನೀವು ಅಷ್ಟೇ ಒಂದು ಏಜ್ ಕನ್ಸಿಡರೇಷನ್ ಮಾಡ್ಕೊಂಡು ನಿಮ್ಮ ಎಲ್ಡರ್ಸ್ಗೆ ಸ್ವಲ್ಪ ರೆಸ್ಪೆಕ್ಟ್ ಕೊಡಿ, ಆ ಥರ ಮಾಡಬೇಡಿ ಕಲಾವಿದರು. ಆಮೇಲೆ ಇನ್ನೊಂದೇನಂತಂದ್ರೆ ಹೇಳ್ತಾರೆ ಅಂತಂದ್ರೆ, ಯಾಕೆ ಇವರು ಸಾಧನೆ ಮಾಡ್ಕೊಂಡು ಒಳಗಡೆ ಬಂದಿಲ್ವಾ ಅಂತ ಅಶ್ವಿನಿ ಅವ್ರಿಗಾಗ್ಲಿ ಜಾನ್ವಿ ಅವ್ರಿಗಾಗ್ಲಿ ಕಂಪೇರೇಟಿವ್ ಮಾಡ್ತಾರೆ. ಯಾಕಂದ್ರೆ ರಕ್ಷಿತಾ ಅವ್ರ ಹಂಗಾರೆ ಯೂಟ್ಯೂಬ್ ಚಾನಲ್ ಅದು ಸಾಧನೆ ಅಲ್ವಾ? ಹಾಗಾದ್ರೆ ಇವ್ರ ಪ್ರಕಾರ ಸಾಧನೆ ಅಂತಂದ್ರೆ 4-5 ಫಿಲಮ್ ಮಾಡೋದೇ ದೊಡ್ಡ ಸಾಧನೆ ಆಗುತ್ತೆ. ನಾನು ಆಸ್ ಅ ಇಂಡಿವಿಜುವಲ್ ಆಗಿ ಮಾತಾಡ್ತಾ ಇದ್ದೀನಿ ಗೈಸ್, ನಾನು ಏನು ಹೇಟ್ ಮಾಡ್ತಾ ಇಲ್ಲ ಇಲ್ಲಿ.
ಅಲ್ಲ ಸರ್, ಫಿಲಮ್ ಮಾಡೋದು ಸಾಧನೆ ಅಲ್ಲಲ್ಲ, ಫಿಲಮ್ ಮಾಡಿರೋ ಅದನ್ನು ನಾನು ಡಿಗ್ರೇಡ್ ಮಾಡ್ತಾ ಇಲ್ಲ, ಬಟ್ ಡಿಗ್ರೇಡ್ ಮಾಡಬಾರ್ದು.
ಯಾರನ್ನು ಡಿಗ್ರೇಡ್ ಮಾಡಬಾರ್ದು. ನಾನು ಹೇಳ್ತಾ ಇರೋದು ಸುದೀಪ್ ಸರ್, ನಾನು ಒಂದು ರಿಕ್ವೆಸ್ಟ್ ಏನಂತಂದ್ರೆ ಸರ್, ನೀವು ಒಂದು ಸಾಧನೆ ಅಂತಂದ್ರೆ ಒಂದು ಫಿಲಮ್ನ ಇಷ್ಟು ವರ್ಷ ಒಂದು ಇಂಡಸ್ಟ್ರಿಲಿ ಇತ್ಕೊಂಡು ಒಂದು ಹೀರೋ ಆಗಿ ಒಂದಷ್ಟು ಏಳು ಬೀಳುಗಳನ್ನ ನೋಡ್ಕೊಂಡು ಮೇಲ್ ಬಂದಿದ್ದೀರಾ ಅಲ್ವಾ? ಅದೇ ರೀತಿನೇ ರಕ್ಷಿತಾ ಶೆಟ್ಟಿನೂ ಅಷ್ಟೇ ಕೂಡ ಎಷ್ಟು ಟ್ರೋಲ್ ಆಯ್ತು ನಿಮ್ಗೆ ನೆನಪಿದೆಯಾ ಗೈಸ್? ಆಕ್ಚುಲಿ ಅವರ ಹುಡುಗಿ ತುಂಬಾ
ಹೌದು, ಆ ಹುಡುಗಿ ಟ್ರೋಲ್ ಎಲ್ಲ ಟ್ರೋಲರ್ಸ್ಗಳು ಟ್ರೋಲ್ ಮಾಡಿ ಟ್ರೋಲ್ ಮಾಡಿ ನೆಗೆಟಿವ್ ಮಾಡಾಕಿದ್ರು.
ನೆಗೆಟಿವ್ ಆಗಿ ಟ್ರೋಲ್ ಮಾಡಿದ್ರು.
ಸೊ ಈಗ ಫುಲ್ ಪಾಸಿಟಿವ್ ಆಗ್ಬಿಟ್ಟಿದೆ. ಮನೆಗೆ ಬಂದ್ಮೇಲೆ ಅಷ್ಟು ಕಷ್ಟಪಟ್ಟಿದ್ದಾರೆ ಅಂಡ್ ಅಷ್ಟು ಒಂದು ಅವಮಾನಗಳನ್ನ ಸಹಿಸ್ಕೊಂಡು ಸೊ ಇಲ್ಲಿ ತನಕ ಬಂದಿದ್ದಾರೆ.
ಈಗ ಮನೆ ಒಳಗಡೆನೆ ನೋಡಿ, ಫಾರ್ ಎಕ್ಸಾಂಪಲ್ ಜಾನ್ವಿ ಅವ್ರು ಯಾವ ರೀತಿ ಅವಮಾನ ಮಾಡಿದ್ರು, ನೀನೇನು ಸಾಧನೆ ಮಾಡಿಲ್ಲ ಅಂತ. ಆ ಸಾಧನೆ ಇವ್ರಿಗೆ ಸಾಧನೆ ತರನೇ ಕಾಣಿಸ್ ಫ್ಲೂಕಲ್ಲಿ ಬಂದ್ಬಿಟ್ರು ಅಂತ ಹೇಳ್ತಾ ಇದಾರಲ್ವಾ?
ಫ್ಲೂಕಲ್ಲಿ ಬಂದರು, ಫ್ಲೂಕಲ್ಲಿ ಬಂದ್ಬಿಟ್ರು.
ಆ ಫ್ಲೂಕ್ಗೂ ಎಷ್ಟು ಜನ ಹಿಂದೆ ಹೀಯಾಳ್ಸಿರ್ತಾರೆ, ಎಷ್ಟು ಜನ. ಆಮೇಲೆ ಯೂಟ್ಯೂಬಲ್ಲಿ ಕುತ್ಕೊಂಡು ಮಾತಾಡೋದು ತುಂಬಾ ಕಷ್ಟ ಇದೆ ಸರ್, ಅದನ್ನ ಅವ್ರು ಯಾಕೆ ಅರ್ಥ ಮಾಡ್ಕೊಂತಲ್ಲ. ಈಗ ಬರ್ತಾ ಬರ್ತಾ ಜನ್ರೇಷನ್ ತಕ್ಕನಂಗೆ ಜನ್ರೇಷನ್ ಚೇಂಜ್ ಆಗ್ತಾ ಇರುತ್ತೆ.
ಹೌದು,
ಇವಾಗ ಅವರ ಸುದೀಪ್ ಸರ್ ಅವರ ತಂದೆಯ ಕಾಲದಲ್ಲಿ ಯೂಟ್ಯೂಬ್, ಇಂಟರ್ನೆಟ್, ಮೊಬೈಲ್ ಅನ್ನೋದಿರಲಿಲ್ಲ, ಟಿವಿ ಮಾತ್ರ ಇದ್ದಿದ್ದು.
ಆ ಥರ ಇಲ್ಲ.
ಬರ್ತಾ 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 ಮೊಬೈಲ್ ಬಂತು. ಈಗ ಏನಾಗ್ತದೆ ಅಂತಂದ್ರೆ ಟಿವಿಗಿಂತ ಜಾಸ್ತಿ ಮೊಬೈಲಲ್ಲಿ ಕುತ್ಕೊಂಡು ನೋಡೋದೇ ಜಾಸ್ತಿ.
Exactly.
So this is generation change ಆಗ್ತಾ ಇದ್ದಂಗೆ ಟೆಕ್ನಾಲಜಿಗಳು ಚೇಂಜ್ ಆಗ್ತಾ ಇರುತ್ತೆ, ಅವರವರ ಒಂದು ಯೋಚನೆ ಕೂಡ ಚೇಂಜ್ ಆಗ್ತಾ ಬರ್ತಾ ಇರುತ್ತೆ. ಸೊ ಅದನ್ನ ತಲೆಯಲ್ಲಿ ಇಟ್ಕೊಳ್ಬೇಕು ಒಂದ್ ಸ್ವಲ್ಪ.
ಒಟ್ಟಿನಲ್ಲಿ ನಿನ್ನೆ ಆ್ಯಕ್ಚುಲಿ ನನ್ನ ಪ್ರಕಾರ ಅಶ್ವಿನಿ ಮೇಡಮ್ ಅವ್ರಿಗೆ ಕ್ಲಾಸ್ ತೊಗೊಳಕ್ಕಿಂತ ಹೆಚ್ಚಾಗಿ ರಕ್ಷಿತಾ ಅವ್ರಿಗೆ ಕ್ಲಾಸ್ ತೊಗೊಂಡಿದ್ದು ಜಾಸ್ತಿ ಆಯಿತು. ಅವರು ಇನ್ನೊಂದು ಎಕ್ಸಾಂಪಲ್ ಕೂಡ ಕೊಡ್ತಾರೆ, ಆ ರಕ್ಷಿತಾ ಇಲ್ಲಿ ಬೆಕ್ಕಂತೆ, ಆ ಬೆಕ್ಕನ್ನ ನೀವು ಎಷ್ಟು ಹುಲಿ ಮಾಡಾಕಿದ್ರು ಅಂತ ಹೇಳಿದ್ರು.
ಹುಲಿ ಮಾಡಿದ್ರಂತೆ.
ಹುಲಿ ಮಾಡಾಕಿದ್ದು ಯಾರು? ಅಶ್ವಿನಿ ಮೇಡಮ್ ಅವರು ತಾನೆ. ಅಶ್ವಿನಿ ಮೇಡಮ್ ಅವ್ರು ಇನ್ನೂ ಆ್ಯಕ್ಚುಲಿ ಕ್ಲಾಸ್ ತೊಗೋಬೇಕಿತ್ತು, ಬಟ್ ಎಲ್ಲೋ ಒಂದು ಕಡೆ ತಿದ್ಕೋ ಮರಿ ಅಂತ ನಿಧಾನಕ್ಕೆ ತಲೆ ಸವರ್ಬಿಟ್ಟು ಬಿಟ್ರು ಅಷ್ಟೇ.
I mean ನಾನು ಇನ್ನೊಂದು ಹೇಳ ಹಂಗಾರೆ ಇವಾಗ ಸೊ ರಕ್ಷಿತಾ ಅವ್ರನ್ನ ನೀವು ಜಿಂಕೆ ಹುಲಿ ಮಾಡ್ಬಿಟ್ರೆ, ಅಲ್ಲ ಸಾರಿ ಬೆಕ್ ಮಾಡ್ಬಿಟ್ರೆ ನೀವು, ಹಂಗಂದ್ರೆ ಹುಡುಗಿ ರಕ್ಷಿತಾ ಹುಲಿ ಅಲ್ವಾ? ಹಾಗಾದ್ರೆ ಆ ಹುಡುಗಿ ಏನು ಕಂಟೆಂಟರ್ ಸ್ಟ್ರಾಂಗ್ ಇಲ್ವಾ? ಹಾಗಾದ್ರೆ ಯಾವ ಅರ್ಥದ ಮೇಲೆ ನೀವು ಹೇಳಕ್ ಹೋಗ್ತಾ ಇದ್ದೀರಾ? ಪದ ಬಳಕೆ ಯೂಸ್ ಮಾಡ್ಬೇಕಾದ್ರೂ ಅಷ್ಟೇ, ಅವ್ರನ್ನ ಬೆಕ್ಕು, ಇವರು ಇಲಿ, ಅವ್ರ ಹಾವು, ಏನಕ್ಕೆ ನಾನು ಹೇಳ್ತಾ ಇರೋದು? ನೀವಾಗ ನೀವೇ ಒಂದು ಹಿಂಟ್ನ ಕೊಟ್ಟಂಗಾಯ್ತು, ಅವ್ರೇನು ಇಲ್ಲ, ನೀವು ತುಂಬಾ ಸ್ಟ್ರಾಂಗ್ ಇದ್ದೀರಾ.
ಹೌದು, ಹಾಂ, ಏನು ಇಲ್ಲ ಅಂದರೆ ಇಷ್ಟು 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 ದಿನ ಇರೋಕ್ಕೆ ಸಾಧ್ಯ ಇಲ್ಲ ಬಿಗ್ ಬಾಸ್ ಮನೆಯಲ್ಲಿ. ಸೊ ಎಲ್ಲರೂ ಈಕ್ವಲ್ ಗೈಸ್ ನನ್ನ ಪ್ರಕಾರ. ಸೊ ಏಜ್ ಫ್ಯಾಕ್ಟರ್ ಅಂತ ಬಿಗ್ ಬಾಸ್ ಮನೇಲಿ ಬರಲ್ಲ. ಏನೋ ಮಾತಾಡೋದ್ರಲ್ಲಿ ಅಣ್ಣ ತಮ್ಮ ಅಂತ ಎಲ್ಲ ಓಕೆ, ಬಟ್ ಹೌದು ಎಲ್ಲರೂ ಒಂದೇ ಅಂತ ಹಾಕಿರೋದು.
First of all ಏಜ್ ಫ್ಯಾಕ್ಟ್ರು ಬರಲೇಬಾರ್ದು ನನ್ನ ಪ್ರಕಾರ. ಹಿಂಗೆ ಎಲ್ಲರೂ ಒಂದು ಈಕ್ವಲ್ ಮನೆ ಒಳಗಡೆ ಹೋಗಿದ್ದೀರಾ ಅಂತಂದ್ರೆ ಹೌದು, ರೆಸ್ಪೆಕ್ಟ್ ಅನ್ನೋದು ಹೆಂಗ್ ಬರುತ್ತೆ ಗೊತ್ತಾಗ, ದೊಡ್ಡವರೇ ರೆಸ್ಪೆಕ್ಟ್, ದೊಡ್ಡವ್ರಿಗೆ ರೆಸ್ಪೆಕ್ಟ್ ಸಿಕ್ಕಿಲ್ಲ ಅಂತಂದ್ರೆ ಚಿಕ್ಕವ್ರು ಹೆಂಗ್ ರೆಸ್ಪೆಕ್ಟ್ ಕೊಡ್ತಾರೆ ಯೋಚನೆ ಮಾಡಿ.
ವ್ಯಕ್ತಿತ್ವದ ಮೇಲೆ ರೆಸ್ಪೆಕ್ಟ್ ಬರುತ್ತೆ.
ನೀನು ಒಂದ್ಸತಿ ತಡ್ಕೊಬೋದು.
ಈಗ ಅಷ್ಟು ದಿವಸ ಮಲ್ಲಮ್ಮ ಅವ್ರ ಮನೇಲೇ ಇದ್ರಪ್ಪ. ಮಲ್ಲಮ್ಮ ಅವ್ರಿಗೆ ಯಾರು ಕೂಡ ಹೋಗಿ ಬಾರೆ ಅಂತ ಯಾರೂ ಕರೆದಿಲ್ಲ, ಹೋಗಿ ಬನ್ನಿ ಅಮ್ಮ ಅಂತಾನೆ ರೆಸ್ಪೆಕ್ಟ್ ಕೊಟ್ಟು ಕರೆದಿರೋದು.
ಹೌದು ಹೌದು.
ಯಾಕೆ ಅಂತಂದ್ರೆ ಅವ್ರ ವ್ಯಕ್ತಿತ್ವ ಹಂಗಿತ್ತು, ಆ ರೀತಿ ನಡ್ಕೋತಿದ್ರು. ಇಲ್ಲ ಅಶ್ವಿನಿ ಮೇಡಮ್ ಅವರು ಅದೇ ರೀತಿ ನಡ್ಕೊಂಡ್ಬಿಟ್ಟಿದ್ರೆ ಪ್ರತಿಯೊಬ್ರು ರೆಸ್ಪೆಕ್ಟ್ ಕೊಡ್ತಿದ್ರು, ಪ್ರತಿಯೊಬ್ರು ಅಕ್ಕ ಅಮ್ಮ ಅಂತ ಎಲ್ಲ ಕರಿತಿದ್ರು. ಇವ್ರು ಅದನ್ನ ಬಿಟ್ಬಿಟ್ಟು ಪಾಪ ಚಿಕ್ಕ ಹುಡುಗಿ ಸಿಕ್ಕರು ಅಂತ ಆ ಹುಡುಗಿಗೆ ಹೋಗ್ಬಿಟ್ಟು ಟಾರ್ಗೆಟ್ ಮಾಡ್ಕೊಂಡು ಕೂತ್ಕೊಳ್ಳೋದು, ಈ ಕಡೆ ಗಿಲ್ಲಿ ನಟ ಸಿಗ್ತಾ ಅಂದ್ಬಿಟ್ಟು ಗಿಲ್ಲಿ ನಟಗೂ ಅವ್ರಿಗೂ ಕೂಡ ಟಾರ್ಗೆಟ್ ಮಾಡ್ಕೊಂಡು ಕೂತ್ಕೊಳ್ಳೋದು, ಈ ಥರ ಮಾಡಿದ್ರೆ ಯಾರು ರೆಸ್ಪೆಕ್ಟ್ ಕೊಡ್ತಾರೆ? ಸೊ ಇದೇ ಆಗೋದು ಕೊನೆಗೆನೆ. ಸೊ ನನ್ಗಂತೂ ಗೈಸ್ ನೆನ್ನೆ ನಿಜ ಸ್ವಲ್ಪ ಬೇಜಾರಾಯಿತು ಅಂತಲೇ ಹೇಳ್ಬೋದು.
ಏನೋ
ಸುದೀಪ್ ಸರ್ ಎಲ್ಲೋ ಒಂದ್ ಕಡೆ ಪಾಯಿಂಟ್ ಕೊಟ್ಟು ರೈಸ್ ಮಾಡ್ತಾ ಇದ್ದಾರೆ, ಬಟ್ ಆ ರೈಸ್ ಮಾಡಿದ ಪಾಯಿಂಟ್ಗಳಿಗೆ ವ್ಯಾಲಿಡಿಟಿ ಇಲ್ಲ ಅಂತ ಅನಿಸ್ತು ನನಗೆ.
ಅಲ್ಲಿ ನೀನು ಏನು ಗೊತ್ತಾ, ಈ ಡಿಫ್ರೆನ್ಸ್ ತೋರಿಸ್ತಾ ಇದ್ರು ಅಷ್ಟೇ. ರಕ್ಷಿತಾ ಶೆಟ್ಟಿ ಡಿಫ್ರೆನ್ಸು, ಅಶ್ವಿನಿ ಅವರ ಡಿಫ್ರೆನ್ಸ್ ತೋರಿಸ್ತಾ ಇದ್ರು.
ಹೌದು.
ನಾನು ಫಸ್ಟು ರಕ್ಷಿತಾ ಅವ್ರದ್ದು ನೀವು ತಪ್ಪು ಎತ್ಕೊಂಡು ಮಾತಾಡಿದಾಗ ತಪ್ಪು ನಿಮ್ಮದು ತಪ್ಪಿತ್ವಾ ಅಂತ ಕೇಳಿದಾಗ ಅವ್ರು ತಪ್ಪು ಒಪ್ಕೊಂಡ್ರು ಗೊತ್ತಾ. ಫಸ್ಟ್ ನಾನು ಶಾಕ್ ಆಗ್ಬಿಟ್ಟಿದ್ಯೇನಪ್ಪ ಇದು,
ಅಲ್ಲ, ಚಪ್ಪಲಿ ತೋರಿಸಿದ ಅವ್ರು ತಪ್ಪು ಒಪ್ಕೊಂಡಿದ್ದಾರೆ ಪಾಪ, ಹುಡುಗಿ ದೊಡ್ಡ ಗುಣ ಅದು. ಹೌದು, ನಾ ಚಪ್ಪಲಿ ತೋರಿಸಿ ತಪ್ಪು.
ಅಲ್ಲ ಸರಿ ಆಯ್ತು, ಯಾಕೆ ವೈ ನಾನು ಆಸ್ಕಿಂಗ್ ಇವಾಗ ಯಾಕೆ ತೋರಿಸ್ತಾ ಇದ್ರೆ ನೀವು ಅದನ್ನ ಆ ಪಾಯಿಂಟ್ ಔಟ್ನ ಯಾಕೆ ರೈಸ್ ಮಾಡಿದ್ರಿ? ಫಸ್ಟ್ ನೀವು ರಿಷಾ ಅವ್ರದ್ದು ಪಾಯಿಂಟ್ ರೈಸ್ ಮಾಡಿಬಿಟ್ಟು
ಇಲ್ಲಿ ಫಸ್ಟ್ ಇನ್ನ ಬರ್ತೀವಿ ಅಷ್ಟು. ಆ್ಯಕ್ಚುಲಿ ನಿನ್ನೆ ಎಪಿಸೋಡಲ್ಲಿ ಒಂದು ಚಂದ್ರಪ್ರಭಾ ಕ್ಲಾಸ್ ತಗೊಂಡಿದ್ದು, ಆ್ಯಂಡ್ ಇನ್ನಾದ್ಮೇಲೆ ಗಿಲ್ಲಿ ನಟ ಅವ್ರಿಗೆ ಪಾಪ ಇನ್ನೊಂದು ಅದೇ
ಅದೇ ಕಾಕ್ರೋಚ್ ಅವ್ರ ಕ್ಲಾಸ್ ಲೈಟ್ ಕ್ಲಾಸ್ ತಗೊಂತಾರೆ, ಆಮೇಲೆ ಹೇಳ್ತಾರೆ
ಎಸ್ ಚಂದ್ರಪ್ರಭಾ ಅವ್ರಿಗೆ ಯಾಕೆ ಈಗ ಈಗ ಅಶ್ವಿನಿ ಮತ್ತೆ ಅಶ್ವಿನಿ ಮೇಡಮ್ ಅವ್ರ ಜೊತೆ ರಕ್ಷಿತಾ ಅವ್ರ ಟಾಪಿಕ್ ಬಿಟ್ಬಿಡೋಣ. ಸೊ ಈ ಕಡೆ ಚಂದ್ರಪ್ರಭಾ ಅವ್ರ ಟಾಪಿಕ್ ಬರೋಣ. ಚಂದ್ರಪ್ರಭಾ ಅವ್ರ ಟಾಪಿಕ್ ಇಟ್ಕೊಂಡ್ರಪ್ಪ ಯಾವ ಮ್ಯಾಟ್ರಿಗೆ, ನೀನು ಕಾವ್ಯಾರ್ ಮ್ಯಾಟ್ರಿಗೆ ನೀವು ತಂಗಿ ಅಂತ ಹೇಳ್ಬಿಟ್ಟು ಸೊ ಊರು ಜನಗೆಲ್ಲ ತೋರಿಸ್ದಂಗಾಯ್ತು ಈಗ ಲವ್ ಲವ್ ಅಂತ, ಯಾಕೆ ಅಂತ ಕೇಳಿದ್ರು.
ಕಾವ್ಯ ಅವ್ರಿಗೆ. ಅಂದ್ರೆ ಸುದೀಪ್ ಸರ್ ಏನೊಂದು ಇದು ಮಾಡಿ ಏನೋ ಸ್ಟೇಟ್ಮೆಂಟ್ನ ಕೊಡ್ತಾರೆ, ನನ್ನ ತಂಗಿ ಆಗಿದ್ರೆ ನಾನು ಊರವ್ರ ಮುಂದೆ ಹೋಗಿ ಹೇಳ್ತಾರಲ್ಲ, ನೀನು ಯಾಕೆ ಅವನ್ನ ಲವ್ ಮಾಡ್ತಾ ಇದೀಯ ಅಂತ ಸಪ್ರೇಟಾಗಿ ಕರ್ಕೊಂಬಂದು ಹೇಳ್ತಾ ಇದ್ದೆ, ಅಷ್ಟೊಂದು ಪ್ರೀತಿ ಇತ್ತು ಅಂತಂದ್ರೆ ಅಂತ ಹೇಳಿದಾಗ ಇವ್ರಿಗೆ ಆನ್ಸರ್ ಇಲ್ಲ.
ಹೌದು.
ಆ್ಯಕ್ಚುಲಿ ಚಂದ್ರಪ್ರಭಾ ಅವರು ಹೈಲೈಟ್ ಆಗೋದಕ್ಕೋಸ್ಕರನೇ ಹೇಳಿದ್ದು. ಸರ್ ನಾನು ಆ್ಯಕ್ಚುಲಿ ಬಂದ್ಬಿಟ್ಟು ಹೌದು ಕರೆಕ್ಟು, ಸುದೀಪ್ ಸರ್ ತಪ್ಪಿಲ್ಲ ಅಂತಂದ್ರಲ್ಲ, ಸೂರಜ್ ಅವ್ರಿಗೂ ರಷ್ಯಾ ಬಗ್ಗೆ ಹೇಳ್ಬೇಕಾದ್ರೆ ಒಂದು ತಪ್ಪಲ್ವಾ ಸರ್ ಅಂತ ಹೇಳಿದಾಗ ಯಾಕೆ ತಪ್ಪು, ಸ್ಟೇಜ್ ಸಿಕ್ಕಿದಾಗೆ ಅನೌನ್ಸ್ ಮಾಡಬೇಕು ಅಂತಂದವ್ರೆ. ಇನ್ನೊಂದು ಆ್ಯಂಗಲ್ ಇದು ತಪ್ಪಿಲ್ಲ ಅಪ್ಪ ಸರ್, ಇವರು ಯಾವ್ದು ಸರಿ ಅಂತಂತಾರೆ ಯಾವ್ದು ತಪ್ಪು ಅಂತಂತಾರೆ ಅಂತ ನಿಜ ಗೈಸ್ ಗೊತ್ತಾಗಲ್ಲ ಲಿಟ್ರಲಿ. ಬಟ್ ಚಂದ್ರಪ್ರಭಾ ಅವ್ರದ್ದು ತಪ್ಪಿತ್ತು, ಯಾಕಂದ್ರೆ ತಂಗಿ ತಂಗಿ ಅಂತ ಹೇಳಿದ್ಮೇಲೆ ಇವರು ಏನಂತ ಹೇಳ್ತಾರೆ ಅಂದ್ರೆ ಲವ್ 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 ಅಂತ ಹೇಳಕ್ ಹೋಗ್ತಾರೆ.
ಬಟ್ ಅಂದ್ರೆ ಹೌದು,
ಲವ್ ಲವ್ ಅಂತ ಹೇಳಕ್ ಹೋದಾಗ ಅಲ್ಲೊಂದು ಇನ್ಸಿಡೆಂಟ್ ಬರ್ಬೇಕಾಗಿತ್ತು.
ಅದನ್ನ ನಾಮಿನೇಷನ್ ಮಾಡುವಂತ ಪ್ರಕ್ರಿಯೆಯಲ್ಲಿ ಹೇಳ್ಬಾರ್ದಿತ್ತು. ಸಪ್ರೇಟಾಗಿ ಕರ್ಕೊಂಬಂದು ಒಬ್ಬರೇ ಇರ್ಬೇಕಾದ್ರೆ ಊರ್ ಜನಕ್ಕೆಲ್ಲ ತೋರ್ಸ್ದಂಗಾಯ್ತು.
ಬೇಡಮ್ಮ ಅವನ್ನ ಮಾಡಬೇಡ.
ಈಗ ಈಗ ಹೆಂಗೆ ಅಂತಂದ್ರೆ ಜನರು ನೋಡಿದ್ರು, ಜೊತೆಗೆ ಮನೇಲಿರೋ ಜನಕ್ಕೆಲ್ಲ ಗೊತ್ತಾಯ್ತು.
ಅಲ್ಲಲ್ಲ, ಇನ್ನೊಂದು ಹೇಳ, ಆ್ಯಕ್ಚುಲಿ ಊರವ್ರ ಮುಂದೆ ತೋರಿಸ್ತಾರೆ ಅಂತ ಅಂತಾರೆ.
ಕಾವ್ಯನ ಒಬ್ರು ಕರ್ಸ್ಬಿಟ್ಟು
ಚಂದ್ರಪ್ರಭಾ ಅವ್ರು ಏನಾರ ಕವಿಂಗ್ ಸಪ್ರೇಟಾಗಿ ಕರ್ಕೊಂಬಂದು ಗುಸು ಪುಸು ಅಂತ ಏನೋ ಹೇಳ್ತಿದ್ರೆ ಅದನ್ನು ಬಿಗ್ ಬಾಸ್ ಅವರು ಹೈಲೈಟ್ ಮಾಡಿ ತೋರಿಸೋರು, ಅದು ಊರಿಗೆಲ್ಲ ಗೊತ್ತಾಯ್ತಿತ್ತು.
ಅಲ್ಲಲ್ಲ, ಬಟ್ ಸ್ಟಿಲ್ ಮನೆ ಜನಕ್ಕೆ ಗೊತ್ತಾಗ್ತಿರ್ಲಿಲ್ಲ. ಈಗ ಮನೆ ಜನಕ್ಕೆಲ್ಲ ಗೊತ್ತಾಯ್ತಾರೆ. ನೆಕ್ಸ್ಟ್ ಅದನ್ನೇ ಇಟ್ಕೋತಾರೆ. ಈಗ ಧ್ರುವಂತವ್ರು ಇಟ್ಕೊಳಕ್ ಕಾರ್ಯ ಮೇನ್ ರೀಸನ್ ಅದನ್ನೇ.
ಅವರು ಈಗ ಏನು ಮಾಡೋಕ್ಕಾಗಲ್ಲ. ಎಂಡ್ ಆಫ್ the ಏನು ಗೊತ್ತಾ, ಮನೆ ಜನಕ್ಕೆ ತಲೆ ಕೆಡ್ಸ್ಕೊಬಾರ್ದು. ಇವರು ಜನಗಳ ಮಧ್ಯದಲ್ಲಿ ಒಂದು ಮನಸ್ಥಿತಿ ಬರುತ್ತೆ, ಅದು ತಲೆ ಕೆಡ್ಸ್ಕೊಳ್ಬೇಕು.
ಹೌದು.
ಫಸ್ಟ್ ಆಫ್ ಆಲ್ ಇವ್ರು ಯಾರು ತಲೆ ಕೆಡ್ಸ್ಕೊಳ್ಳಲ್ಲ ಗೈಸ್. ಈ ಲವ್ ಪೌ, ಈಗ ನಾನು ಫಾರ್ ಎಕ್ಸಾಂಪಲ್ ಹೇಳ, ಎಷ್ಟು ಜನ ಬಿಗ್ ಬಾಸ್ ಮನೆಯೊಳಗಡೆ ಲವ್ ಗಿವ್ವು ಅಂತ ಡೈವರ್ಸ್ ಆಗಿ ಹೊಂಟೋಗೋರೆ.
ಹೌದು.
ಜನಗಳು ಅಯ್ಯೋ ಅಂತ ತಲೆ ಕೆಡ್ಸ್ಕೊಂಡು ಕೂತ್ಕೊಂತಾರೆ, ಮರ್ತೋಯ್ತಾರೆ.
ನೋ ವೇ.
ಅವರು ಇನ್ನೂ ತಲೆ ಕೆಡ್ಸ್ಕೊಳ್ಳಲ್ಲ. ಹಂಗ ತಲೆ ಕೆಡ್ಸ್ಕೊಳ್ಳಂಗಿದ್ರೆ ಎಲ್ಲರೂ ಸೂಸೈಡ್ ಮಾಡ್ಕೊಂಬಿಡೋರೆ ಚಿಕ್ಕಮ್ಮಿ ಪಾಪ.
ಎಸ್.
ಯಾರೂ ಕೂಡ ಅಷ್ಟು ತಲೆ ಕೆಡ್ಸ್ಕೊಳ್ಳಲ್ಲ. ಜನಗಳ ಮೆಂಟಾಲಿಟಿ ಕೆಲವೊಂದ್ಸತಿ ಆ ಟೈಮಿಗೆ ಮಾತಾಡ್ತಾರೆ, ಬಟ್ ಅದಾದ್ಮೇಲೆ ಬಿಟ್ಬಿಡ್ತಾರೆ ಅಷ್ಟೇ. ಟಾಪಿಕ್ ಇರಲ್ಲ, ಅದೇನು ಅಂತ ಏನೋ ಎಳೆಯುವಂಥ ಟಾಪಿಕ್ ಏನಲ್ಲ ಅದು. ಯೂಶಲಿ ಯಾರು ಮಾಡದಿರೋ ತಪ್ಪುಗಳೇನು ಮಾಡೋದು, ಎಲ್ಲರೂ ನಾವು ತಪ್ಪು ಮಾಡ್ತೀವಿ, ಅವರು ತಪ್ಪು ಮಾಡೇ ಮಾಡ್ತಾರೆ.
ಹೌದು.
ಎಲ್ಲರೂ ನಾವು ನಾರ್ಮಲ್ ಮನುಷ್ಯರುಗಳೇ ತಪ್ಪು ಮಾಡೋಕೆ ಇರೋದು. ತಪ್ಪು ಮಾಡಿ ತಿದ್ಕೊಂಡು ಹೋಗ್ಬೇಕಷ್ಟೇ, ಏನೇನಿಲ್ಲ ನಾವು end of the day.
And guys, actually ನಿನ್ನೆ ಚಂದ್ರಪ್ರಭಾಗೆ ಉತ್ತಮ ಕೊಟ್ಟಿದ್ರ ಬಗ್ಗೆನೂ ಕೂಡ ಹೇಳ್ತಾರೆ. ಉತ್ತಮ ಆ ವ್ಯಕ್ತಿಗೆ ಸೂಟ್ ಆಗೋದೇ ಇಲ್ಲ.
ಹೌದು,
ಆ್ಯಂಡ್ ಕಳಪೆ ಯಾಕೆ ಗಿಲ್ಲಿ ಕೊಟ್ಟರು ಅಂತ ಎಲ್ಲರೂ ಸೇರ್ಕೊಂಡು ಅಂತಂದರೆ ಇಲ್ಲಿ ಆ್ಯಕ್ಚುಲಿ ಮ್ಯಾನಿಪುಲೇಷನ್ ಕೂಡ ಸ್ಟಾರ್ಟ್ ಆಗಿತ್ತು. ಈಗ ಅಶ್ವಿನಿ ಮೇಡಮ್ ಅವರು, ಕಾಕ್ರೋಚ್ ಅವರು, ಸೊ ಇವರೆಲ್ಲ ಕಿಚನ್ ಏರಿಯಾದಲ್ಲಿ ಡಿಸ್ಕಸ್ ಮಾಡ್ತಾರೆ. ಸೊ ಅಲ್ಲಿಂದ ಸ್ಟಾರ್ಟ್ ಆಗಿದ್ದು ಕಾಕ್ರೋಚ್ ಅವರು ಕೂಡ ಕ್ಲಾಸ್ ತಗೋತಾರೆ. ಅಂದರೆ ಅವ್ರ ಮನಸ್ಸಲ್ಲಿ ಕಳಪೆ ಗಿಲ್ಲಿ ಅವ್ರಿಗೆ ಕಳಪೆ ಕೊಡಬೇಕು ಅಂತ ಇರ್ಲಿಲ್ವಂತೆ. ಎಲ್ಲರೂ ಓಟ್ಗಳು ಜಾಸ್ತಿ ಆಗ್ತಾ ಇತ್ತಲ್ಲ ಗಿಲ್ಲಿಗೆ, ಹಂಗಾಗಿ ನಾನು ಸೇರ್ಕೊಂಡು ಕೊಟ್ಬಿಟ್ಟೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅದಕ್ಕೂ ಕೂಡ ಸುದೀಪ್ ಸರ್ ಕ್ಲಾಸ್ ತಗೋತಾರೆ ಕಾಕ್ರೋಚ್ ಅವ್ರಿಗೆ. ಆ್ಯಂಡ್ ರಕ್ಷಿತ್ ಅವ್ರಿಗೆ ಇನ್ನೊಂದು ಟಾಸ್ಕ್ ಕೊಟ್ಟಿದ್ದಾರಪ್ಪ, ಅವರ ಕತ್ತಲ್ಲಿದೆಯಲ್ಲ ಚೈನು, ಆ ಚೈನ್ ಹೆಂಗಾರು ಮಾಡಿ ಅಭ್ಯಾಸ ಮಾಡಿದ್ರೆ ಆ ಒಂದು ಇಮ್ಯುನಿಟಿ ಪವರ್ ಇವ್ರಿಗೆ ಟ್ರಾನ್ಸ್ಫರ್ ಆಗುತ್ತೆ ಅಂತೆಲ್ಲ ಹೇಳಿದ್ದಾರೆ, ಆ ರೀತಿ ಹೇಳಿದ್ರು.
ಹೌದು, ರಕ್ಷಿತಾಗ್ ಸಿಗುತ್ತಂತೆ.
ಬಟ್
ಕಿತ್ಕೊಳ್ಳೋ ಹಾಗಿಲ್ಲ, ಬಟ್ ಕದಿಬೋದು ಅಂತ ಒಂದು ಆಪರ್ಚುನಿಟಿ ಕೊಟ್ಟಿದ್ದಾರೆ ಸುದೀಪ್ ಸರ್. ಅದೇ ಯಾಕೆ ಅಂದ್ರೆ ಅವರ ಒಂದು ಸೇಬೆಕಾಯಿನ ಕದ್ದು ಕದ್ದು ತಿಂದಿರ್ತಾರೆ, ಜೊತೆಗೆ ರಕ್ಷಿತಾ ಅವ್ರದ್ದು ಸೇಬೆಕಾಯಿ ತಿಂದಿರ್ತಾರೆ, ಕಾವ್ಯ ಅವ್ರದ್ದು ತಿಂದಿರ್ತಾರೆ. ಸೊ ಅದಕ್ಕೋಸ್ಕರ ನೀವೇನಾದ್ರೂ ನಿಮಗೆ ಆಪರ್ಚುನಿಟಿ ಕೊಡ್ತಾ ಇದ್ದೀನಿ, ನೀವೇನಾದ್ರೂ ಅವ್ರದ್ದು ಲಾಕಟ್ ಎತ್ಕೊಂತು ಅಂತಂದ್ರೆ ನಿಮಗೆ ಇಮ್ಯುನಿಟಿ ಪವರ್ ನಿಮ್ಗೆ ಪವರ್ ಶಿಫ್ಟ್ ಆಗುತ್ತೆ ಅಂತ ಹೇಳಿರ್ತಾರೆ ಇಲ್ಲಿ.
ಹೌದು. ಎಸ್, ಆ್ಯಂಡ್ ಆ್ಯಕ್ಚುಲಿ ನಿನ್ನೆ ಎಪಿಸೋಡಲ್ಲಿ ಬೆಸ್ಟ್ ಪಾರ್ಟ್ ಅಂತ ಅನ್ಸಿದ್ದು ನನಗೆ ಅಂತಂದರೆ ಧನುಷ್ ಗೌಡ ಅವ್ರಿಗೆ ಕಿಚ್ಚನ ಚಪ್ಪಾಳೆ ಕೊಟ್ಟಿದ್ದು. ಆ್ಯಕ್ಚುಲಿ ಪರ್ಫೆಕ್ಟಾಗಿ ಯೋಚನೆ ಮಾಡಿ ಸುದೀಪ್ ಸರ್ ಕರೆಕ್ಟಾಗಿ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು.
ಆಮೇಲೆ ಇನ್ನೊಂದು ಏನು ಗೊತ್ತಾ, ಆ್ಯಕ್ಚುಲಿ ಮೇ ಬಿ ಸುಧೀರ್ ಅವ್ರು ಯಾಕೆ 2 ವಾರದಿಂದ ಸೈಲೆಂಟ್ ಆಗಿದ್ದಾರೆ ಅಂತಂದರೆ, ನಾನು ಇನ್ ಕೇಸ್ ಏನಾರು ಆಚೆ ಹೋದ್ರೂ ಕೂಡ ಆ ಇಮ್ಯುನಿಟಿ ಪವರ್ನ ಯೂಸ್ ಮಾಡ್ಬಿಡ್ತೀನಿ ಅಂತ ಒಂದು ಇದ್ರ ಮೇಲೆ ಇದ್ದಾರೆ. ಆ ವಾರ ಬೇರೆ ಹೈಲೈಟ್ ಆಗ್ಬಿಡೋಣ, ಯಾಕೆ ಎನರ್ಜಿ ವೇಸ್ಟ್ ಮಾಡ್ಕೊಳ್ಬೇಕು ಅಂತ.
ಹೌದು.
ತುಂಬ ತಪ್ಪಾಗುತ್ತೆ ಜನಗಳ ಮಧ್ಯೆ. ನೀವು ಗೆಲ್ಲಬೇಕು ಅಂತ ಬಂದಿರೋದು, ಸರ್ವೈವ್ ಆಗಕ್ಕೆ ಬಂದಿಲ್ಲ.
ಹೌದು, ಮಾತಾಡಬೇಕು.
ವಾರ ವಾರನೂ ಸರ್ವೈವ್ ಮಾತಾಡಬೇಕು, ಒಂದು ಸ್ವಲ್ಪ ಏನಾರು ಒಂದು ಟೆಕ್ನಿಕಲಿ ಯೋಚನೆ ಮಾಡಬೇಕಾಗುತ್ತೆ. ಎನಿವೇಸ್ ಗೈಸ್, ಏನು ಅನ್ನಿಸ್ತು ಒಟ್ಟಿನಲ್ಲಿ?
ಆ್ಯಂಡ್ ಅದೇ ಧನುಷ್ ಅವ್ರಿಗೆ ಸೊ ಕಟ್ಟಿ ಕೊಟ್ಟಿದ್ದ ರೀಸನ್ ಡಿಸರ್ವ್ ಇತ್ತು.
ಡಿಸರ್ವ್ ಇತ್ತು, ತುಂಬ ಡಿಸರ್ವಿಂಗ್ ಇತ್ತು,
ಆ್ಯಂಡ್ ಸುದೀಪ್ ಸರ್ ಏನು ರೀಸನ್ ಕೊಡ್ತಾರೆ ಅಂತಂದರೆ, ನೀವು ತ್ಯಾಗ ಮಾಡಿದ್ರಿ, ಆ ತ್ಯಾಗನ ಎಲ್ಲ ಕಡೆದು ಡಂಗೂರ ಸರ್ಕೊಂಬಂದಿಲ್ಲ, ಅದಕ್ಕೋಸ್ಕರ ನಾವು ಕಿಚನ್ ಚಪ್ಪಾಳೆ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಕೊಡ್ತಾರೆ.
ಬಟ್ ಹೇಳ್ಕೊಳ್ಳಿಲ್ಲ. ಅಶ್ವಿನಿ ಅವರು ಅದನ್ನ ಹೇಳ್ಕೊಂಬಂದ್ರು ಅಲ್ಲೇ, ನಾನಾಗಿದ್ರೆ ಕೊಟ್ಟೆ, ಬೇರೆಯವರಾಗಿದ್ರೆ ಕೊಡ್ತಿಲ್ಲ ಅಂತ ಎಲ್ಲ ಕಡೆನೇ ಹೇಳಿ ಅದನ್ನ ಮಕ್ಕಳು ಕೊಡ್ದಂಗೂ ಹೇಳಿದ್ರು ಆ್ಯಕ್ಚುಲಿ ಅದನ್ನ ಇಂಡೈರೆಕ್ಟ್ ಆಗಿ.
ಕರೆಕ್ಟಾಗಿದೆ. ಹೌದು.
ಅದು ಕರೆಕ್ಟ್ ಅಂತ ಅನ್ನಿಸ್ತು. ಬಟ್ ಎಲ್ಲೋ ಒಂದು ಕಡೆ ನಿಜ ಗೈಸ್ ಲಿಟ್ರಲಿ ಬೇಜಾರಾಯಿತು. ಎಲ್ಲಿ ತಪ್ಪಿರುತ್ತೋ ಅಲ್ಲಿ ಕೆಲವೊಂದು ಯಾಕೋ ಅಶ್ವಿನಿ ಅವ್ರಿಗೆ ಇವರು ನಾನು ಅವನೇನೇನೋ ಹೇಳ್ದೆಪ್ಪ, ಏನೋ ತಗೊಳ್ತಾರೆ ನಾ ಕ್ಲಾಸ್ ಅಂತ, ಇಲ್ಲ ಗೈಸ್ ತಗೊಳ್ಳಲ್ಲ ಕ್ಲಾಸ್ ಅಷ್ಟೇ, ಮುಗೀತು.
ಹೌದು.
ಅವ್ರದೇ ಸರ್ಕಾರ, ಅವ್ರದೇ ರಾಜ್ಯಭಾರ, ಏನು ಬೇಕಾದ್ರೂ ಮಾಡ್ಬೋದು.
ಆ್ಯಂಡ್ ರಿಷಾ ಅವ್ರಿಗೂ ಅಷ್ಟೇ ಗೈಸು, ಇವತ್ತಿನೂ ಅಷ್ಟೇ ವಾರ್ನಿಂಗ್ ಕೊಟ್ಬಿಟ್ಟು ಸುಮ್ಮನೆ ಆಗ್ತಾರೆ. ಸೊ ಇವತ್ತು ಮನೆ ಕಳಿಸಲ್ಲ, ಬರ್ದು ಕೊಡ್ತೀನಿ ನಾನು. ಆ್ಯಂಡ್ ನಿನ್ನೆ ಎಪಿಸೋಡಲ್ಲಿ ಸೊ VT play ಮಾಡ್ಬೇಕಾದ್ರೂ ಅಷ್ಟೇ ರಿಷಾ ಮಕ್ಕ ಅರಳೆಣ್ಣೆ ಕುಡ್ದವ್ರ ಥರ ಆಗಿತ್ತು. ಸೊ ಇವತ್ತಿನ ಎಪಿಸೋಡ್ ಅದೇ ಪ್ರೋಮೋದಲ್ಲಿ ಕಾಣಿಸ್ತಾ ಇರೋದು, ಅದೆಲ್ಲ ಮುಗಿದ ಮೇಲೆ ಸೋಫಾ ಏರಿಯಾದಲ್ಲಿ ಕೂತಿರ್ತಾರೆ, ವಾಶ್ರೂಮ್ ಏರಿಯಾದಲ್ಲಿ ಹೋಗ್ತಾ ಇರ್ತಾರೆ, ಅಳ್ತಾ ಇರ್ತಾರೆ. ಮೇ ಬಿ ಅದೇ ಕೆಲವೊಂದಷ್ಟು ಜನ ಮನೆಗೆ ಹೋಗ್ಬೇಕು ಅಂತ ಹೇಳಿರ್ತಾರಲ್ಲ, ವಾರ್ನಿಂಗ್ ಲೆಟರ್ ಡೇಂಜರ್ ಝೋನ್ ಕೊಟ್ಬಿಟ್ಟು ಅಂಥವ್ರಿಗೆ ಅದೇ ಮಾಳು ಕೊಟ್ಟಿರ್ತಾರಲ್ಲ, ಮಾಳು ರೆಡ್ ಝೋನ್ ರೆಡ್ ಒಂದು ಕಾರ್ಡ್ ಕೊಟ್ಟಿರ್ತಾರೆ. ಸೊ ಮೇ ಬಿ ಅವ್ರಿಗೆಲ್ಲ ನೀವು ಸರಿ ಇಲ್ಲ ಹಂಗೆ ಹಿಂಗೆ ಅಂತನೋ ಬೈತಾ ಇರ್ತಾರೆ ಅಂತ ಅನ್ಕೊಂತೀನಿ. ಮೇ ಬಿ ಇವತ್ತಿನ ಒಂದು ಎಪಿಸೋಡಲ್ಲಿ ರಿಷಾ ಗೌಡ ಅವ್ರು ಮನೆಗೆ ಹೋಗಲ್ಲ. ಬಟ್ ನಿನ್ನೆನೇ ಆ್ಯಕ್ಚುಲಿ ತೋರಿಸ್ಬೋದಿತ್ತಪ್ಪ, ಸ್ಟಾರ್ಟಿಂಗಲ್ಲಿ ಆ ಪ್ರಮೋಷನ್ ಅದು ಇದು ಅಂತೆಲ್ಲ ಹೇಳ್ಕೊಂಡು ಹೇಳ್ಕೊಂಡು ಡ್ರ್ಯಾಗ್ ಮಾಡಾಕ್ಬಿಟ್ರು. ಬಟ್ ನಿನ್ನೆ ತೋರಿಸಿದ್ರೆ ಕರೆಕ್ಟಾಗಿರ್ತಿತ್ತು ಅಂತ ಅನ್ಕೊಂತೀವಿ ಗೈಸ್. ನಿಮ್ಗೆ ಏನು ಅನ್ಸುತ್ತೆ ನಿನ್ನೆ ಎಪಿಸೋಡ್ ಬಗ್ಗೆ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಇದಾಗಿತ್ತು ಗೈಸ್ ನಮ್ಮ ಒಂದು ಪ್ರೋಮೋ ರಿವ್ಯೂ ಪ್ಲಸ್ ಆ್ಯಂಡ್ ಎಪಿಸೋಡ್ನ ರಿವ್ಯೂ. ಸೊ ಕಮೆಂಟ್ ಮಾಡಿ ತಿಳಿಸಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿ ತನಕ ಬಾಯ್.